ವೀಕ್ಷಕರೇ ನಮಸ್ಕಾರ. ET Kannada ವಿಶೇಷ ಮ್ಯೂಚುವಲ್ ಫಂಡ್ ಸರಣಿಯ ವಿಡಿಯೋ ಸರಣಿಗೆ ನಿಮ್ಗೆಲ್ರಿಗೂ ಸ್ವಾಗತ. ನಮ್ ಜೊತೆ ಅಮರ್ನಾಥ್ ಶಿವಶಂಕರ್ ಸರ್ ಅವರಿದ್ದಾರೆ, ಆರ್ಥಿಕ ತಜ್ಞರು. ಅವರನ್ನ ಮಾತಾಡ್ಸ್ತಾ ಹೋಗೋಣ. ಇದುವರೆಗೂ ಮ್ಯೂಚುವಲ್ ಫಂಡ್ ಬಗ್ಗೆ ಹಲವು ವಿಷಯಗಳನ್ನ ನಾವು ಮಾತಾಡ್ತಾ ಸಾಗಿದೀವಿ. ಮ್ಯೂಚುವಲ್ ಫಂಡ್ ಅಲ್ಲಿ ಹೂಡಿಕೆ ಮಾಡೋದು ಹೇಗೆ, ಮ್ಯೂಚುವಲ್ ಫಂಡ್ ನ ವಿತ್ಡ್ರಾ ಹೇಗೆ, SIP ಮಾಡೋದು ಹೇಗೆ ಎಂಬುದನ್ನ ನೋಡಿದೀವಿ. ಇವತ್ತು ಒಂದು ಡಿಫರೆಂಟ್ ಟಾಪಿಕ್ ಜೊತೆ ನಾವು ನಿಮ್ ಮುಂದೆ ಬಂದಿದ್ದೀವಿ. ಅದೇ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತ, ಅಂದ್ರೆ ಇಟಿಎಫ್ ಬಗ್ಗೆ ಮಾತಾಡೋಕೆ ಬಂದಿದೀವಿ. ಇದ್ರ ಬಗ್ಗೆ ನನಗೆ ಬಹಳಷ್ಟು ಗೊತ್ತಿಲ್ಲ, ಅದಕ್ಕೋಸ್ಕರ ಅನೇಕ ಪ್ರಶ್ನೆಗಳು ನನಗೂ ಇದಾವೆ, ನಿಮ್ಗೂ ಇದಾವೆ. ಅವುಗಳನ್ನ ಅಮರ್ನಾಥ್ ಶಿವಶಂಕರ್ ಅವರ ಜೊತೆ ಕೇಳ್ತಾ ಅವುಗಳ ಬಗ್ಗೆ ಗೊಂದಲ ಇರೋದನ್ನ ಬಗೆಹರಿಸ್ತಾ ಹೋಗೋಣ. ಸರ್ ನಮಸ್ತೆ, ಅವರನ್ನೇ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ, ಧನ್ಯವಾದಗಳು ಸರ್.
ಸರ್, ಅದೇ ಇಟಿಎಫ್ ಬಗ್ಗೆ ಮಾತಾಡೋಣ ಅನ್ಕೊಂಡ್ವಿ. ಇದ್ರ ಬಗ್ಗೆ ನನಗೂ ಬಹಳಷ್ಟು ಕ್ವಶನ್ಗಳಿದಾವೆ, ಯಾಕಂದ್ರೆ ಇದು ಕೂಡ ನನಗೆ ಹೊಸ ವಿಷಯ. ಅದಕ್ಕೋಸ್ಕರ ಇಟಿಎಫ್ ಅಂದ್ರೆ ಮೊದಲಿಗೆ ಸಾಮಾನ್ಯ ಹೂಡಿಕೆದಾರರಿಗೆ ಅರ್ಥವಾಗುವ ಹಾಗೆ ಇಟಿಎಫ್ ಅಂದ್ರೆ ಏನು, ಅದು ಮ್ಯೂಚುವಲ್ ಫಂಡ್ಗಳಿಗಿಂತ ಹೇಗೆ ಭಿನ್ನ ಎಂಬುದನ್ನ ಹೇಳ್ಬೋದಾ ಸರ್?
ಖಂಡಿತ ಸರ್. ಈಗ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ನೀವಾಗ್ಲೇ ಹೇಳ್ದಂಗೆ ಇದು ಮ್ಯೂಚುವಲ್ ಫಂಡ್ ರೀತಿಯಲ್ಲೇ ಕೆಲಸ ಮಾಡುತ್ತೆ. ಬಹುತೇಕ ಮ್ಯೂಚುವಲ್ ಫಂಡ್ ತರಾನೇ ಇರುತ್ತೆ. ವ್ಯತ್ಯಾಸ ಏನಂದ್ರೆ ಮ್ಯೂಚುವಲ್ ಫಂಡ್ಗಳು ನಿಮಗೆ ಯೂನಿಟ್ ಅಲೋಕೇಶನ್ ಆಗುತ್ತೆ, ಮತ್ತೆ ಅದು ದಿನದ ಇವತ್ತು 3:30ಗೆ ಮಾರ್ಕೆಟ್ ಕ್ಲೋಸ್ ಆಗುತ್ತೆ ಅಂದ್ರೆ ಅದು ಒಂದು ಪರ್ಟಿಕ್ಯುಲರ್ ಟೈಮ್ ನಲ್ಲಿ ನೀವು ಕೊಂಡ್ಕೊಂಡಿದ್ರೆ ಮ್ಯೂಚುವಲ್ ಫಂಡ್ ಅವತ್ತಿನ ದಿವಸದ NAV ಸಿಗುತ್ತೆ. ಒಂದು ಟೈಮ್ ಕಟ್ ಆಫ್ ಟೈಮ್ ಆದ್ಮೇಲೆ ಕೊಂಡ್ಕೊಂಡ್ರೆ ಮಾರನೇ ದಿವಸದ NAV ಸಿಗುತ್ತೆ. ಸೊ ಇದು ಸಾಮಾನ್ಯ ಜನರಿಗೆ ಏನಂತ ಅರ್ಥ ಮಾಡಿಸ್ಬೋದು ಅಂದ್ರೆ ಇಟಿಎಫ್ ಅನ್ನೋದು ಲೈವ್. ಅದು ಈಗ ಲೈವ್ ಮ್ಯಾಚ್ ನೋಡ್ದಂಗೆ ಏನರ್ಥ, ರೆಕಾರ್ಡಿಂಗ್ ನೋಡ್ದಂಗೆ ಒಂದ್ ದಿವಸದ ಹಳೆ ರೆಕಾರ್ಡಿಂಗ್ ನೋಡ್ದಂಗೆ ಏನರ್ಥ ಇರುತ್ತೋ ಆ ತರ ಅನ್ಕೋಬಹುದು ನಾವು. ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಗಳು ಲೈವ್ ಆಗಿ ಎಕ್ಸ್ಚೇಂಜ್ ಗಳಲ್ಲಿ ಟ್ರೇಡ್ ಆಗುತ್ತದು. ಆ ಹೆಸರಲ್ಲೇ ಇದೆ ಅಲ್ಲ, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಅಂತ. ಅಂದ್ರೆ ಫಂಡ್ ರೀತಿಯಲ್ಲಿ ಇರುತ್ತದು. ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀರ. ಒಂದಷ್ಟು ಉದಾಹರಣೆಗಳು ತಗೊಂಡು ಯಾವೆಲ್ಲ ETF ಗಳಿದೆ, ಸಾಮಾನ್ಯವಾಗಿ ಏನು ಬುಟ್ಟಿಗಳು ಮಾಡ್ಕೊಂಡಿದ್ದಾರೆ ಅಂತ ಮಾತಾಡ್ತಾ ಹೋಗೋಣ. ಆದ್ರೆ ಎಕ್ಸ್ಚೇಂಜ್ ನಲ್ಲಿ ನಮ್ಮ NSE BSE exchange ನಲ್ಲಿ ಟ್ರೇಡ್ ಆಗುತ್ತೆ. ಅಂದ್ರೆ ಈಗ ಉದಾಹರಣೆಗೆ HDFC bank stock, Infosys stock ಅಥವಾ ICICI bank stock ಇವೆಲ್ಲ ಹೇಗೆ ಮಾರ್ಕೆಟ್ ಓಪನ್ ಇದ್ದಾಗ ಟ್ರೇಡ್ ಆಗುತ್ತೋ ಎಕ್ಸ್ಚೇಂಜ್ ನಲ್ಲಿ, ETF ಗಳು ಕೂಡ ಅದೇ ರೀತಿ ಟ್ರೇಡ್ ಆಗುತ್ತೆ. ಹಂಗಾಗಿ ETF live ಆಗಿ ಕೊಂಡ್ಕೊಳ್ತೀವಿ, ಲೈವ್ ಆಗಿ ಮಾರ್ತೀವಿ. ಆ ಗಳಿಗೆಯಲ್ಲಿ ಏನು ರೇಟ್ ಇರುತ್ತೋ ಆ ರೇಟ್ಗೆ ತಕ್ಕನಂಗೆ ನಾವು ಕೊಂಡ್ಕೊಳ್ಳೋದು ಮಾರೋದು ಮಾಡ್ತೀವಿ. ಮ್ಯೂಚುವಲ್ ಫಂಡ್ಗಳು ಸ್ವಲ್ಪ ಬೇರೆ ರೀತಿಯಲ್ಲಿ ಇರುತ್ತೆ. ಬಹುಶಃ 12 ಗಂಟೆ ಮಧ್ಯಾಹ್ನ ಏನೋ ಕಟ್ ಆಫ್ ಟೈಮ್ ಇದೆ ಅಂತ ಕಾಣುತ್ತೆ. 12 ಗಂಟೆ ಮಧ್ಯಾಹ್ನದ ಒಳಗೆ ನಾವು ಮ್ಯೂಚುವಲ್ ಫಂಡ್ ನ ಕೊಂಡ್ಕೊಳ್ಳಕ್ಕೆ ಬೈ ಹಾಕಿದ್ರೆ ಅವತ್ತಿನ ದಿವಸ ಕ್ಲೋಸಿಂಗ್ NAV ಏನಿರುತ್ತೋ ಆ NAV ನೆಲ್ಲ ನೆಟ್ ಅಸೆಟ್ ವ್ಯಾಲ್ಯೂ ಏನಿರುತ್ತಲ್ಲ ಒಂದು ಫಂಡಿಂದು, ಆ ಬೆಲೆಗೆ ನಮಗೆ ಅವತ್ತು ಕೊಂಡ್ಕೊಳಕ್ಕಾಗತ್ತೆ. ನಾವು ಮಧ್ಯಾಹ್ನ 12 ಗಂಟೆ ಆದ್ಮೇಲೆ ಮ್ಯೂಚುವಲ್ ಫಂಡ್ ಬೈ ಮಾಡಕ್ ಹೋದ್ರೆ ಮಾರನೇ ದಿವಸದ ಕ್ಲೋಸರ್ NAV time ಏನಿರುತ್ತೋ ಅದಕ್ಕೆ ಸಿಗುತ್ತೆ. ಅದು ಮುಖ್ಯವಾದ ಡಿಫ್ರೆನ್ಸ್ ಸರ್. ಸಾಮಾನ್ಯ ಜನ ಅರ್ಥ ಮಾಡ್ಕೋಬೇಕಿರೋದು, ಇಟಿಎಫ್ ಗಳು ಲೈವ್ ಆಗಿರುತ್ತೆ, ಮ್ಯೂಚುವಲ್ ಫಂಡ್ಗಳು ಲೈವ್ ಇರಲ್ಲ ಅಷ್ಟೇನೆ.
ಅಂದ್ರೆ ಇಟಿಎಫ್ ಅಂದ್ರೆ ಶೇರ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀವಲ್ಲ, ಆ ರೀತಿ ಏನಲ್ವಲ್ಲ ಸರ್? ಆಲ್ಮೋಸ್ಟ್ ಮ್ಯೂಚುವಲ್ ಫಂಡ್ ತರನೇ ಲೈವ್ ಅಲ್ಲಿ ಇರುತ್ತೆ.
ಹೌದು, ಇಟಿಎಫ್ ನಲ್ಲಿ ಏನಾಗುತ್ತೆ ಸರ್, ಈಗ ಒಂದು ಉದಾಹರಣೆಗಳು ತಗೊಳ್ಳೋಣ. ಈಗ ಸರಿಯಾದ ಸಮಯ. ಈಗ ಒಂದು PSU bank ETF ಅಂತ ಇದೆ, ಆಯ್ತಾ? ಇಟಿಎಫ್ ಗಳು ಒಂದು ನಾವು ಅರ್ಥ ಮಾಡ್ಕೋಬೇಕಿರುತ್ತೆ ಸರ್. ಈಗ ನಿಫ್ಟಿನಲ್ಲಿ ಬಹುತೇಕ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ಏನೇನು ಇಂಡೆಕ್ಸ್ ಗಳು ಕ್ರಿಯೇಟ್ ಮಾಡಿ ಇಟ್ಟಿದಾರಲ್ಲ, ಹೆಚ್ಚು ಕಡಿಮೆ ಈ ಇಂಡೆಕ್ಸ್ ಗಳು ಸುತ್ತಾನೆ ಇಟಿಎಫ್ ಗಳು ಕೂಡ ಹೆಣೆದಿರ್ತಾರೆ. ಅಂದ್ರೆ ಈಗ ನಿಫ್ಟಿ ಪ್ರೈವೇಟ್ ಬ್ಯಾಂಕ್ ಇಂಡೆಕ್ಸ್ ಅಂತ ಒಂದಿದೆ, ಅದ್ರ ಸುತ್ತ ಒಂದಷ್ಟು ಮ್ಯೂಚುವಲ್ ಫಂಡ್ಗಳು ಹೇಗಿರುತ್ತೋ ಅದ್ರ ಸುತ್ತ ಒಂದಷ್ಟು ಇಟಿಎಫ್ ಗಳು ಕೂಡ ಇರುತ್ತೆ. ಅದೇ ರೀತಿ Nifty IT, Nifty pharma, Nifty FMCG ಅಥವಾ ಗೋಲ್ಡ್ ಇರ್ಬೋದು, ಸಿಲ್ವರ್ ಇರ್ಬೋದು, ಈ ತರ ಬೇರೆ ಬೇರೆ ಏನೇನು ನಮ್ಮ ಕ್ಯಾಟಗರಿಗಳಿದೆಯಲ್ಲ ಅದ್ರ ಸುತ್ತಾನೆ ಇಟಿಎಫ್ ಗಳು ಮಾಡಿರ್ತಾರೆ. ಒಂದೇನಾಗಿದೆ, ಇಟಿಎಫ್ ಗಳನ್ನು ಕೂಡ ಇದೇ ಮ್ಯೂಚುವಲ್ ಫಂಡ್ ಸಂಸ್ಥೆಗಳೇ ನಿಭಾಯಿಸ್ಕೊಂಡು ಹೋಗ್ತಾರೆ, ಆಯ್ತಾ? ಆದ್ರೆ ಮುಖ್ಯವಾದ ಡಿಫರೆನ್ಸ್ ಏನಿದೆ ಅಂದ್ರೆ, ಇಟಿಎಫ್ ಗಳೀಗ ಸ್ಮಾಲ್ ಕ್ಯಾಪ್ ಅಥವಾ ಲಾರ್ಜ್ ಕ್ಯಾಪ್ ಅಂತ ತಗೊಂಡ್ರೆ, ಅದು ನಿಫ್ಟಿ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಅಂತ ತಗೊಂಡ್ರೆ, ನಿಫ್ಟಿ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ನಲ್ಲಿ ಬಹುಶಃ ಒಂದು 20 ಕಂಪನಿಗಳು ಮ್ಯೂಚುವಲ್ ಫಂಡ್ ಮಾಡಿರ್ತಾರೆ. ಏನಂತ ಪ್ಯಾಸಿವ್ ಫಂಡ್ ಕ್ರಿಯೇಟ್ ಮಾಡಿರ್ತಾರೆ. ನಿಫ್ಟಿ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಮೇಲೆ ಪ್ಯಾಸಿವ್ ಫಂಡ್ಗಳನ್ನ ಒಂದು 20 ಕಂಪನಿಗಳು ಕ್ರಿಯೇಟ್ ಮಾಡಿದ್ರೆ, ಬಹುಶಃ ಇಟಿಎಫ್ ಗಳು ಒಂದೋ ಎರಡೋ ಮೂರೋ ಇರುತ್ತೆ ಅಷ್ಟೇನೆ. ಸೊ ಹಾಗಾಗಿ ಇಟಿಎಫ್ ಗಳಲ್ಲಿ ನಮಗೆ ತುಂಬಾ ಜಾಸ್ತಿ ಇಟಿಎಫ್ ಗಳು ಇಲ್ಲ ನಮ್ಮ ಮಧ್ಯ. ಈಗ ಮ್ಯೂಚುವಲ್ ಫಂಡ್ಗಳು ಲೆಕ್ಕ ತಗೊಂಡ್ರೆ ಬಹುಶಃ 500, 1000ನೋ 2000ನೋ ಮ್ಯೂಚುವಲ್ ಫಂಡ್ಗಳು ಇರ್ಬೋದು, ಬೇರೆ ಬೇರೆ ಕಂಪನಿಗಳದೆಲ್ಲ ಸೇರಿಸಿ, ಆಕ್ಟಿವ್ ಪ್ಯಾಸಿವ್ ಇಂಡೆಕ್ಸ್ ಎಲ್ಲ ಸೇರಿಸಿ. ಇಟಿಎಫ್ ಗಳಲ್ಲಿ ಅಷ್ಟೊಂದು ಇರಲ್ಲ ನಮಗೆ. ಆದ್ರೆ ಇಟಿಎಫ್ ಗಳು ಕೂಡ ಟ್ರೇಡ್ ಆಗುತ್ತೆ ಎಕ್ಸ್ಚೇಂಜ್ ಅನ್ನೋದು ಬಿಟ್ರೆ, ಅದ್ರ ಬ್ಯಾಕ್ ಎಂಡ್ ನಲ್ಲಿ ಅಂದ್ರೆ ಅದ್ರ ಒಳಗೆ ಏನಿರುತ್ತೆ ಅಂದ್ರೆ ಅದು ಕೊನೆಗೆ ಮತ್ತೆ ಯಾವ್ದೋ ಒಂದು ಇಂಡೆಕ್ಸ್ ಇರುತ್ತೆ ಅಥವಾ ಇನ್ಯಾವುದೋ ಒಂದು ಥೀಮ್ ಇರುತ್ತೆ. ಈ ರೀತಿ ಇಟಿಎಫ್ ಕೂಡ ಒಂದು ಬುಟ್ಟಿನೇ ಅದು, ಆದ್ರೆ ಲೈವ್ ಆಗಿ ಟ್ರ್ಯಾಕ್ ಆಗುತ್ತೆ ಮತ್ತೆ ಲೈವ್ ಆಗಿ ಕೊಂಡ್ಕೊಳ್ಳೋಕೆ ಮಾರಕ್ಕೆ ಅವಕಾಶಗಳಿದೆ.
ಓಕೆ ಸರ್, ಈಗ ಇಟಿಎಫ್ ನಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಹೊಸ ಇನ್ವೆಸ್ಟರ್ ಗಳಿಗೆ ಯಾವ ರೀತಿ ಅನುಕೂಲ ಆಗತ್ತೆ? ಏನಾದ್ರು ಮೂರು ಅನುಕೂಲಗಳು ಹೇಳ್ಬೋದಾ?
ಸರ್, ಈಗ ನಾನು ಸಾಧಾರಣವಾಗಿ ನನ್ನ ಅಡ್ವೈಸ್ ಕೇಳಿದ್ರು ನಾ ಹೇಳೋದೇನಂದ್ರೆ, ನೀವು ಇಟಿಎಫ್ ಮಾಡ್ತೀರಾ, ಮ್ಯೂಚುವಲ್ ಫಂಡ್ ಮಾಡ್ತೀರಾ, ತುಂಬಾ ಏನು ಡಿಫರೆನ್ಸ್ ಇರಲ್ಲ, ಆಯ್ತಾ? ಮೇಲ್ನೋಟಕ್ಕೆ ಲಾಂಗ್ ಟರ್ಮ್ ನಲ್ಲಿ ಲೆಕ್ಕ ತಗೊಂಡಾಗ ಬಹುಶಃ ಅಲ್ಲಲ್ಲೇ ಇರುತ್ತದು. ಆದ್ರೆ ಇಟಿಎಫ್ ನಲ್ಲಿ ಕೆಲವು ಅಡ್ವಾಂಟೇಜ್ಗಳು ಇದೆ, ಕೆಲವು ಡಿಸ್ಅಡ್ವಾಂಟೇಜ್ಗಳು ಇದೆ. ಅಡ್ವಾಂಟೇಜ್ ಏನಂದ್ರೆ, ನಾ ಆಗ್ಲೇ ಹೇಳ್ದಂಗೆ ಲೈವ್ ಆಗಿ ಆಗೋದ್ರಿಂದ ನಿಮ್ಗೆ ಇವತ್ತಿನ ಈ ಕ್ಷಣದ ಬೆಲೆ ಏನಿದೆಯೋ ಆ ಬೆಲೆಗೆ ಕೊಂಡ್ಕೋತೀರಾ, ಆ ಬೆಲೆಗೆ ಮಾರ್ತೀರಾ. ಅದಾದ್ಮೇಲೆ ಲಿಕ್ವಿಡಿಟಿ ಅಂತ ಏನ್ ಹೇಳ್ತೀವಲ್ಲ ನಾವು, ಲಿಕ್ವಿಡಿಟಿ ಇಟಿಎಫ್ ನಲ್ಲಿ ಜಾಸ್ತಿ ಇರುತ್ತೆ. ಅಂದ್ರೆ ಇವತ್ತು ಒಂದು ಲಾರ್ಜ್ ಕ್ಯಾಪ್ ಇಟಿಎಫ್ ಯಾವ್ದಾದ್ರು ಇತ್ತು ಅಂದ್ರೆ ಆ ಇಟಿಎಫ್ ನಲ್ಲಿ ಇವತ್ತು ದುಡ್ಡು ಹಣದ ಏನು ವಹಿವಾಟು ಆಗೋದು ಲಿಕ್ವಿಡಿಟಿ ಅಂತ ಕರಿತೀವಿ ನಾವು, ಅದು ಜಾಸ್ತಿ ಇರುತ್ತೆ. ಯಾಕಂದ್ರೆ ತಕ್ಷಣಕ್ಕೆ ನಿಮಗೆ ಮಾರಾಟ ಆಗುತ್ತೆ, ತಕ್ಷಣಕ್ಕೆ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಹಣ ಬರುತ್ತೆ. ಹಾಗಾಗಿ ಲಿಕ್ವಿಡಿಟಿ ಹೆಚ್ಚಿಗೆ ಇರುತ್ತೆ. ಆಮೇಲೆ ಫಂಡ್ ಮ್ಯಾನೇಜರ್ಸ್ಗೂ ಕೂಡ ಇಟಿಎಫ್ ಗಳಲ್ಲಿ ಸಾಕಷ್ಟು ಆತರ ಲಿಕ್ವಿಡಿಟಿ ಇರೋದ್ರಿಂದ ಕೊಂಡ್ಕೊಳ್ಳೋದು ಮಾರೋದೆಲ್ಲ ಅನುಕೂಲಗಳು ಮತ್ತೆ ಸ್ಪೀಡ್ ಜಾಸ್ತಿ ಇರುತ್ತೆ. ಮ್ಯೂಚುವಲ್ ಫಂಡ್ ಅಲ್ಲಿ ಲಿಕ್ವಿಡಿಟಿ ಇರಲ್ಲ. Especially small cap mutual fund ಅಥವಾ ಮೈಕ್ರೋ ಕ್ಯಾಪ್ ಮ್ಯೂಚುವಲ್ ಫಂಡ್ ಹೋದ್ರೆ, ಈಗ ಉದಾಹರಣೆಗೆ ಮ್ಯೂಚುವಲ್ ಫಂಡ್ ಅಲ್ಲಿ ಅದೊಂದು ABC ಅಂತ ಒಂದು ಕಂಪನಿ ಇರುತ್ತೆ, ಅದರದ್ದು ಮಾರ್ಕೆಟ್ ಕ್ಯಾಪ್ ಬರೀ 500 ಕೋಟಿ. ಸೊ ಅವ್ರು ಅದನ್ನ 500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರೋದ್ರಲ್ಲಿ ಒಂದು 10 ಕೋಟಿಯಷ್ಟು ಇನ್ವೆಸ್ಟ್ ಮಾಡಿರ್ತಾರೆ ಅಂತ ಅನ್ಕೊಳ್ಳೋಣ ಮ್ಯೂಚುವಲ್ ಫಂಡ್ ಕಂಪನಿಯವರು. ಆ 10 ಕೋಟಿಯಷ್ಟು ಇದನ್ನ ಸ್ಟಾಕ್ಸ್ ನ ಅವ್ರು ಅವತ್ತು ಮಾರ್ಬೇಕು ಅಂದ್ರೆ ಲಿಕ್ವಿಡಿಟಿ ಇರಲ್ಲ ಅವ್ರಿಗೆ. ಯಾಕಂದ್ರೆ ಕೊಂಡ್ಕೊಳ್ಳೋರು ಇರ್ಬೇಕಲ್ಲ. ಈಗ ಮಾರ್ಕೆಟ್ ನಲ್ಲಿ ನಾನ್ ಮಾರ್ತೀನಿ ಅಂದ್ರೆ ನೀವು ಕೊಂಡ್ಕೋಬೇಕು, ಅವಾಗ್ಲೇ ವಹಿವಾಟ್ ಆಗೋದು. ಸೊ ಲಿಕ್ವಿಡಿಟಿ ಪ್ರಾಬ್ಲಮ್ಗಳು ಬಹುತೇಕ ಸ್ಮಾಲ್ ಕ್ಯಾಪ್ ಮತ್ತೆ ಮೈಕ್ರೋ ಕ್ಯಾಪ್ ನಲ್ಲಿ ಆಗುತ್ತೆ. ಇಟಿಎಫ್ ಗಳಲ್ಲಿ ಅಷ್ಟೊಂದು ಮೈಕ್ರೋ ಕ್ಯಾಪ್ ಸುತ್ತ ಹೋಗಲ್ಲ ಅವರು. ಆದಷ್ಟು ಬೆಂಚ್ ಮಾರ್ಕ್ ಇಂಡೆಕ್ಸ್ಗಳು, ದೊಡ್ಡ ದೊಡ್ಡ ಇಂಡೆಕ್ಸ್ ನಲ್ಲಿ ದೊಡ್ಡ ದೊಡ್ಡ ಕಂಪನಿಗಳ ಸುತ್ತ ಇಟಿಎಫ್ ಮಾಡಿರ್ತಾರೆ. ಸೊ ಹಾಗಾಗಿ ಇಟಿಎಫ್ ಲಿಕ್ವಿಡಿಟಿನೂ ಜಾಸ್ತಿ, ಮಾರೋದು ಕೊಂಡ್ಕೊಳ್ಳೋದು ಎಲ್ಲ ಸುಲಭವಾಗಿರುತ್ತೆ. ಹೊಸ ಹೂಡಿಕೆದಾರರು ಇಟಿಎಫ್ ನಲ್ಲೂ ಮಾಡ್ಬೋದು, ಮ್ಯೂಚುವಲ್ ಫಂಡ್ ನಲ್ಲೂ ಮಾಡ್ಬೋದು. ಬಟ್ ಕೆಲವು ಸಲ ನಿಮಗೆ SIP ಮಾಡೋದು, ಡೈಲಿ SIP ಮಾಡಬೇಕು ಅಂತ ಅನ್ಕೊಂಡಾಗ ಡೈಲಿ SIP ನೀವು ಮ್ಯೂಚುವಲ್ ಫಂಡ್ ನಲ್ಲಿ ಮಾಡಕ್ ಬದಲು ಇಟಿಎಫ್ ಅಲ್ಲಿ ಮಾಡೋದು ಒಳ್ಳೇದು. ಯಾಕಂದ್ರೆ ಮ್ಯೂಚುವಲ್ ಫಂಡ್ ಅಲ್ಲಿ ಮಾಡಿದಾಗ ಇವತ್ತಿನ SIP ನಾಳೆಗೆ, ನಾಳೆ ನಾಡಿದ್ಗೆ ಅಂತ ಹೋಗ್ತಾ ಹೋಗುತ್ತೆ. ಬಹಳ ಮುಖ್ಯವಾದ ಇನ್ನೊಂದು ವಿಷಯ ಇಲ್ಲಿ ಏನ್ ಹೇಳ್ಬೇಕಂದ್ರೆ, ಈಗ ಇಟಿಎಫ್ ಒಂದು ಯಾವ್ದಾರ ಒಂದು ಉದಾಹರಣೆಗೆ ಗೋಲ್ಡ್ ಇಟಿಎಫ್ ಇದೆ, ನಿಪ್ಪಾನ್ ಗೋಲ್ಡ್ ಇಟಿಎಫ್, ಬಹುಶಃ 80-90 ರೂಪಾಯಿ ಏನೋ ಇದೆ ಅನ್ಸುತ್ತೆ. ಅದು ನಾನು ಒಂದು ಕೊಂಡ್ಕೋಬಹುದು. ಅದೇ ರೀತಿ ಝೀರೋದಾದವ್ರದ್ದು ಗೋಲ್ಡ್ ಇಟಿಎಫ್ ಇದೆ, ಬಹುಶಃ ಅದು 15 ರೂಪಾಯಿ 18 ರೂಪಾಯಿ ಇದೆ ಒಂದು ಯೂನಿಟ್ಗೆ. ಸೊ ಇವತ್ತು ನಾನು ನಂದು ಡಿಮ್ಯಾಟ್ ಅಕೌಂಟ್ ನಲ್ಲಿ ಒಂದು ಗೋಲ್ಡ್ ಇಟಿಎಫ್ ಕೊಂಡ್ಕೋಬಹುದು ನಾನು 15-20 ರೂಪಾಯಿಗೆ. ಅಂದ್ರೆ ಮ್ಯೂಚುವಲ್ ಫಂಡ್ ಅಲ್ಲಿ ಮಿನಿಮಮ್ 500 ರೂಪಾಯಿ ಹಾಕ್ಬೇಕು, 1000 ರೂಪಾಯಿ ಹಾಕ್ಬೇಕು. ಕೆಲವು ಫಂಡ್ಗಳು ಮಿನಿಮಮ್ 2000 ರೂಪಾಯಿ SIP ಅಂತ ಹೇಳ್ತಾರೆ. ಸೊ ಮ್ಯೂಚುವಲ್ ಫಂಡ್ಗಳು ಇನ್ ಸ್ವಲ್ಪ ಹೆಚ್ಚಿಗೆ ಮೊತ್ತ, ಇನ್ ಸ್ವಲ್ಪ ಪ್ಲಾನಿಂಗ್ ಮಾಡಿ ಹಾಕೋದಕ್ಕೆ ಅನುಕೂಲಗಳಾಗತ್ತೆ. ನಾವು ಡೇ ಟು ಡೇ ಟ್ರ್ಯಾಕ್ ಮಾಡ್ತೀವಿ, ನಮಗ್ ಸಮಯ ಕೊಡಕ್ ರೆಡಿ ಇದೀವಿ, ನಾವು ದಿನನಿತ್ಯದ ಏರಿಳಿತಗಳು ನೋಡ್ಕೊಂಡು ಕೊಂಡ್ಕೊಳ್ತೀವಿ ಅನ್ನೋರು ಮ್ಯೂಚುವಲ್ ಫಂಡ್ ಬದಲು ಇಟಿಎಫ್ ನಲ್ಲಿ ಮಾಡ್ಬೋದು. ಮತ್ತೆ ಇನ್ನೊಂದು ಇಟಿಎಫ್ ನಲ್ಲಿ ಇನ್ನೊಂದು ಟ್ರೇಡ್ ಕೂಡ ಮಾಡ್ತಾರೆ ಕೆಲವರು. ನಾನು ಹೊಸ ಹೂಡಿಕೆದಾರರಿಗೆ ಇದನ್ನ ಅಡ್ವೈಸ್ ಮಾಡಲ್ಲ, ದಯವಿಟ್ಟು ಈ ತರದ್ ಮಾಡಬೇಡಿ ಅಂತಲೇ ಹೇಳ್ತೀನಿ. ಆದ್ರೆ ಸಾಕಷ್ಟು ಜನ ಇಟಿಎಫ್ ನಲ್ಲೂ ಆ ಸೆಕ್ಟರಿನ ಚಾರ್ಟ್ಸ್ ನೋಡ್ಕೊಂಡು ಅಥವಾ ಆ ಕ್ಯಾಟಗರಿಯ ಚಾರ್ಟ್ಸ್ ನೋಡ್ಕೊಂಡು ಮಾರ್ಕೆಟ್ ಮೂವ್ಮೆಂಟ್, ಈಗ ಗೋಲ್ಡ್ ಉದಾಹರಣೆ ತಗೊಂಡ್ರೆ ಗೋಲ್ಡ್ ಚಾರ್ಟ್ಸ್ ಟ್ರ್ಯಾಕ್ ಮಾಡ್ತಾರೆ. ಗೋಲ್ಡ್ ಈಗ ಟಾಪ್ ಹೋಗಿದ್ಯಾ ಅಥವಾ ಇನ್ನೇನು ಬಾಟಮ್ ಹೋಗುತ್ತಾ, ಕರೆಕ್ಷನ್ ಆಗತ್ತಾ, ಟೈಮ್ ಕರೆಕ್ಷನ್ ಆಗತ್ತಾ, ಪ್ರೈಸ್ ಕರೆಕ್ಷನ್ ಆಗತ್ತಾ, ಈ ರೀತಿ ಎಲ್ಲ ಯೋಚನೆ ಮಾಡಿ ಚಾರ್ಟ್ಸ್ ನೋಡಿ ಟ್ರೇಡ್ ಮಾಡ್ತಾರೆ. ಟ್ರೇಡಿಂಗ್ ಅಂದ್ರೆ ನಾವು ಸಾಮಾನ್ಯವಾಗಿ ಸ್ಟಾಕ್ಸ್ ನಲ್ಲಿ ಏನ್ ಟ್ರೇಡಿಂಗ್ ಮಾಡ್ತೀವೋ ಅದೇ ರೀತಿ ಇಟಿಎಫ್ ನಲ್ಲೂ ಟ್ರೇಡಿಂಗ್ ಮಾಡ್ಬೋದು. ಸೊ ಮುಖ್ಯವಾದ ಬೆನಿಫಿಟ್ ಅಥವಾ ಅಡ್ವಾಂಟೇಜ್ ಅಂತ ಏನ್ ಹೇಳ್ಬೋದು ಅಂದ್ರೆ ಕಡಿಮೆ ಮೊತ್ತದಲ್ಲಿ ಡೇ ಟು ಡೇ ಟ್ರಾನ್ಸಾಕ್ಷನ್ಸ್ ಮಾಡ್ಬೋದು ಇಟಿಎಫ್ ನಲ್ಲಿ. ಮತ್ತೆ ನೀವೇನಾದ್ರು ಟ್ರೇಡ್ ಮಾಡ್ತೀರಾ, ಸ್ವಿಂಗ್ ಟ್ರೇಡ್ ಮಾಡ್ತೀರಾ, ಇಲ್ಲ ಮೊಮೆಂಟಮ್ ಟ್ರೇಡ್ ತಗೊಳ್ತೀರಾ ಅಂದ್ರೆ ಅದಕ್ಕೂ ಕೂಡ ಇಟಿಎಫ್ ನಲ್ಲಿ ಮಾಡಕ್ಕೆ ಅವಕಾಶಗಳಿದೆ.
ಸರ್, ಈಗ ಒಂದು ಇಟಿಎಫ್ ನಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ ಅದನ್ನ ಸೆಲೆಕ್ಟ್ ಮಾಡ್ಬೇಕು. ಆ ಸೆಲೆಕ್ಟ್ ಮಾಡೋಕ್ಕಿಂತ ಮುಂಚೆ ಹೂಡಿಕೆದಾರರು ಯಾವೆಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕು ಅಥವಾ ಯಾವೆಲ್ಲ ಅಂಶಗಳನ್ನ ಗಣನೆಗೆ ತೆಗೆದುಕೊಳ್ಬೇಕು ಅಂತ?
ಇಟಿಎಫ್ ನಲ್ಲೂ ಈಗ ಮ್ಯೂಚುವಲ್ ಫಂಡ್ ತರಾನೇ ಸಾಕಷ್ಟು ಥಿಮ್ಯಾಟಿಕ್ ಇಟಿಎಫ್ ಗಳಿದೆ. ಈಗ ಒಂದು ಥೀಮ್ ಇಟ್ಕೊಂಡು ಇಟಿಎಫ್ ಗಳಿರುತ್ತೆ. ಉದಾಹರಣೆಗೆ ಡಿಫೆನ್ಸ್ ಥೀಮ್ ಇರ್ಬೋದು, ಅಥವಾ ಗ್ರೀನ್ ಎನರ್ಜಿ ಥೀಮ್ ಇರ್ಬೋದು, ಅಥವಾ ಎಲೆಕ್ಟ್ರಿಕ್ ವೆಹಿಕಲ್ ಥೀಮ್ ಇರ್ಬೋದು, ಅಥವಾ ಪವರ್ ಟ್ರಾನ್ಸ್ಮಿಷನ್ ಥೀಮ್ ಇರ್ಬೋದು. ಈ ರೀತಿ ಬೇರೆ ಬೇರೆ ಥೀಮ್ಗಳು ಇವತ್ತು ನಮ್ಮ ಸುತ್ತ ಏನಿದೆಯೋ NSE ನಲ್ಲಿ ಅವೆಲ್ಲ ಇಂಡೆಕ್ಸ್ಗಳು ಇದೆ ಎಷ್ಟೊಂದು.
ಸೊ ಈ ಥೀಮ್ಗಳು ಸುತ್ತ ಇಟಿಎಫ್ ಗಳು ಬರುತ್ತೆ. ನಾನು ಮ್ಯೂಚುವಲ್ ಫಂಡ್ ಸರಣಿಯಲ್ಲಿ ಮಾತಾಡುವಾಗ್ಲೂ ಇದನ್ನೇ ಹೇಳಿದ್ದೆ. ಯಾವ್ದಾದ್ರು ಥಿಮ್ಯಾಟಿಕ್ ಮ್ಯೂಚುವಲ್ ಫಂಡ್ ಅಥವಾ ಸೆಕ್ಟರ್ ಮ್ಯೂಚುವಲ್ ಫಂಡ್ ಮಾಡುವಾಗ ನಿಮ್ಗೆ ಆ ಸೆಕ್ಟರ್ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದ್ದು, ನೀವು ಆ ಡೊಮೈನ್ ಅಲ್ಲಿ ಕೆಲಸ ಮಾಡ್ತಿದ್ರೆ ಅಥವಾ ನಿಮ್ಗೆ ತುಂಬಾ ಅರ್ಥ ಆಗಿದ್ರೆ ಆ ಸೆಕ್ಟರ್ ಬಗ್ಗೆ, ಅವಾಗ ಥಿಮ್ಯಾಟಿಕ್ ಇನ್ವೆಸ್ಟಿಂಗ್ ಮಾಡಿ ಅಂತಲೇ ನಾ ಹೇಳಿದ್ದು. ಇಟಿಎಫ್ ನಲ್ಲೂ ಅದನ್ನೇ ಹೇಳ್ತೀನಿ. ಈಗ ಸಾಕಷ್ಟು ಥೀಮ್ ಬೇಸ್ಡ್ ಇಟಿಎಫ್ ಗಳು ಕೂಡ ಇದಾವೆ. ಏನೋ ಟ್ರೆಂಡ್ ಇರುತ್ತೆ, ಮೀಡಿಯಾದಲ್ಲಿ ಅದ್ರ ಬಗ್ಗೆ ಸಾಕಷ್ಟು ಮಾತಾಡ್ತಿರ್ತಾರೆ, ಮೊಮೆಂಟಮ್ ಚೆನ್ನಾಗಿರುತ್ತೆ ಅಂದಾಗ ಆ ಇಟಿಎಫ್ ನಲ್ಲಿ ಮಾಡೋದು. ಅವಾಗ ನಮಗ್ ಗೊತ್ತಿಲ್ಲದೆ ಇರ್ಬೋದು ಆ ಇಟಿಎಫ್ ನ ಆ ಒಟ್ಟಾರೆ ಸೆಕ್ಟರ್ ಅಥವಾ ಥೀಮ್ ಏನಿದೆಯೋ ಎಲ್ಲಾ ಥೀಮ್ಗೂ ನಾವು ಹೇಳ್ತೀವಿ ಮಾರ್ಕೆಟ್ ಸೈಕಲ್ಸ್ ಅಂತ ಕರಿತೀವಲ್ಲ, ಮಾರ್ಕೆಟ್ ಸೈಕಲ್ ಈಗ ಟಾಪ್ ಅಲ್ಲಿ ಇದ್ದಾಗ ಆ ಥೀಮ್ ನಲ್ಲಿ ನಾವು ಮಾಡಕ್ ಹೋದ್ರೆ ನಮಗ್ ಲಾಭ ಬರದೇ ಇರ್ಬೋದು. ಸೊ ಹಾಗಾಗಿ ಇಟಿಎಫ್ ಮಾಡೋರ್ಗು ನನ್ನ ಅಡ್ವೈಸ್ ಏನಂದ್ರೆ, ನೀವು ಆದಷ್ಟು ಜನರಿಕ್ ಇಟಿಎಫ್ ಗಳನ್ನಲ್ಲಿ ಮಾಡಿ, ಸೇಫ್ ಅಂತ ಅನ್ನೋದ್ರಲ್ಲಿ ಮಾಡಿ. ನಿಮಗೆ ಕ್ಲಾರಿಟಿ ಇರಬೇಕಾದ ಆ ಇಟಿಎಫ್ ಒಳಗಿರೋ ಕಂಪನಿಗಳು ನಿಜವಾಗ್ಲೂ ನಾಳೆ ಬೆಳೆಯುತ್ತೆ ಅನ್ನೋ ಕಂಪನಿಗಳು ಅಥವಾ ಬೆಳೆಯುತ್ತೆ ಅನ್ನೋ ಥೀಮ್ ಇರಬೇಕು. ಆ ರೀತಿ ಇದ್ದಾಗ ಥಿಮ್ಯಾಟಿಕ್ ಮಾಡ್ಬೋದು. ಇಲ್ಲ ಅಂದ್ರೆ ಆದಷ್ಟು ಸ್ಟ್ಯಾಂಡರ್ಡ್ ಇಟಿಎಫ್ ಗಳು ಏನಿರುತ್ತಲ್ಲ, ಈಗ ಅದು ನಿಫ್ಟಿ FMCG ಇರ್ಬೋದು, ನಿಫ್ಟಿ IT ಇರ್ಬೋದು, ನಿಫ್ಟಿ ಫಾರ್ಮಾ, ನಿಫ್ಟಿ PSU bank ಅಥವಾ ನಿಫ್ಟಿ ಪ್ರೈವೇಟ್ ಬ್ಯಾಂಕ್, ಒಟ್ಟಾರೆ ನಿಫ್ಟಿ ಫೈನಾನ್ಷಿಯಲ್ ಸರ್ವಿಸಸ್, ಈ ರೀತಿ ಗೊತ್ತಿರೋ ಸೆಕ್ಟರ್ಗಳನ್ನೆಲ್ಲ ಇಟಿಎಫ್ ಮಾಡಿದ್ರೆ ಒಳ್ಳೇದು ಅಂತ ನಾ ಹೇಳ್ಬಲ್ಲೆ.
ಓಕೆ ಸರ್, ಈಗಾಗಲೇ ಥಿಮ್ಯಾಟಿಕ್ ಇಟಿಎಫ್ ಗಳ ಬಗ್ಗೆ ನೀವು 2-3 ಸಲ ಪ್ರಸ್ತಾಪ ಮಾಡಿದ್ರಿ. ಅದರಲ್ಲಿ ಇನ್ವೆಸ್ಟ್ ಮಾಡೋದು ಎಷ್ಟು ಸೂಕ್ತ ಮತ್ತೆ ರಿಸ್ಕ್ ಏನಾದ್ರು ಇದೆಯಾ ಅಂತ ಅದರಲ್ಲಿ ಇನ್ವೆಸ್ಟ್ ಮಾಡಿದ್ರೆ?
ಸರ್, ಥಿಮ್ಯಾಟಿಕ್ ಇಟಿಎಫ್ ಆಗ್ಲಿ, ಥಿಮ್ಯಾಟಿಕ್ ಮ್ಯೂಚುವಲ್ ಫಂಡ್ಸ್ ಆಗ್ಲಿ, ಖಂಡಿತ ರಿಸ್ಕ್ ಇದೆ. ಯಾಕಂದ್ರೆ ಈಗ ಆ ಥೀಮ್ ಇವತ್ತಿಗೆ ಹೇಗ್ ನಡೀತಿದೆ, ಮುಂದೆ ಆ ಥೀಮ್ಗೆ ಏನು ಪ್ರಾಸ್ಪೆಕ್ಟ್ಸ್ ಇದೆ, ಎಷ್ಟು ಚೆನ್ನಾಗಿ ಅದು ಮುಂದಕ್ಕೆ ಹೋಗ್ಬೋದು, ಅಥವಾ ಕ್ಲಾರಿಟಿ ಎಷ್ಟು ಮಟ್ಟಿಗಿದೆ. ಒಂದು ಸರ್ಕಾರದ ವತಿಯಿಂದ ಕ್ಲಾರಿಟಿ ಬೇಕಾಗತ್ತೆ. ಈಗ ಉದಾಹರಣೆ ತಗೊಂಡ್ರೆ ಎನರ್ಜಿ ಸೆಕ್ಟರ್. ಇವಾಗ ಎನರ್ಜಿ ಸೆಕ್ಟರ್ ನಮಗ್ ತಿಳಿದಂಗೆ ಸರ್ಕಾರದ ರೂಲ್ಸ್ ಅಂಡ್ ಪಾಲಿಸಿಗಳು ಸುತ್ತಾನೆ ನಿಂತಿರುತ್ತೆ. ಈಗ ನಂದ್ಯಾವ್ದೋ ಒಂದು ಗ್ರೀನ್ ಎನರ್ಜಿ ಅಂದ್ರೆ ಆಲ್ಟರ್ನೇಟ್ ಎನರ್ಜಿ ಮಾಡ್ತೀನಿ ನಾನು, ವಿಂಡ್ ಎನರ್ಜಿ ಅಥವಾ ವಾಟರ್ ಎನರ್ಜಿ ಕಂಪನಿ ಇದೆ ನಂದು, ನಾನು ಆ ಕಂಪನಿ ಮೂಲಕ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡ್ತೀನಿ ಮತ್ತೆ ಅದನ್ನ ಸರ್ಕಾರಕ್ಕೋ ಇಲ್ಲ ಖಾಸಗಿಯಾಗಿ ಮಾರ್ತೀನಿ ಅಂದಾಗ ಇದು ಕಂಪ್ಲೀಟ್ ಆಗಿ ಸರ್ಕಾರದ ಪಾಲಿಸಿಗಳ ಮೇಲೆ ನಿಂತಿದೆ ನನ್ನ ಇಡೀ ಬಿಸ್ನೆಸ್. ನಾಳೆ ಸರ್ಕಾರ, ಉದಾಹರಣೆಗೆ ಇವತ್ತು ಅಮೆರಿಕಾಲ ಅದೇ ತರ ಆಗಿದೆ, ಗ್ರೀನ್ ಎನರ್ಜಿ ಸುತ್ತ ಹಿಂದಿನ ಸರ್ಕಾರಗಳು ಏನು ಕೆಲಸ ಮಾಡ್ಕೊಂಡು ಬಂದಿದ್ರು ಅಥವಾ ಅವರು ಎನ್ಕರೇಜ್ಮೆಂಟ್ ಕೊಡ್ತಿದ್ರು, ಇವತ್ತಿನ ಟ್ರಂಪ್ ಸರ್ಕಾರ ಅಷ್ಟೊಂದು ಗ್ರೀನ್ ಎನರ್ಜಿ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಅವ್ರದ್ದು ಬೇರೆ ಬೇರೆ ಐಡಿಯಾಲಜಿಕಲ್ ಇದೆ ವಿಷಯಗಳು ಇರ್ಬೋದು ಅದರಲ್ಲಿ, ಬಟ್ ಅವ್ರು ಹೇಳ್ತಿರೋದು ನಾವೇನ್ ಆಲ್ಟರ್ನೇಟ್ ಎನರ್ಜಿ ತಲೆ ಕೆಡಿಸ್ಕೊಳ್ಳಲ್ಲ, ಇವತ್ತು ಜನರು ಉಳಿಯಕ್ಕೆ ಯಾವ ಯಾವ ರೀತಿ ಎನರ್ಜಿ ಕ್ವಿಕ್ ಆಗಿ ಕಡಿಮೆ ಬೆಲೆಯಲ್ಲಿ ಸಿಗುತ್ತೋ ಅವೆಲ್ಲ ಬೇಕು ನಮ್ಗೆ ಅಂತ ಇವತ್ತು ಅಮೆರಿಕ ಸರ್ಕಾರ ಡಿಸೈಡ್ ಮಾಡಿರೋದು. ಸೊ ನಾಳೆ ಭಾರತದಲ್ಲೂ ಅದೇ ತರ ಆದಾಗ ನಮ್ಮ ಈ ಗ್ರೀನ್ ಎನರ್ಜಿ ಚರ್ಚೆನೆ ಕೆಳಕ್ ಬಿದೋಗುತ್ತೆ. ಸೊ ಹಾಗಾಗಿ ಥೀಮ್ ಬೇಸ್ಡ್ ಗೆ ನಾನು ಏನಕ್ಕೆ ಉದಾಹರಣೆ ತಗೊಂಡೆ ಅಂದ್ರೆ, ಥೀಮ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಮಾಡುವಾಗ ನಿಜವಾಗ್ಲೂ ಆ ಥೀಮ್ಗೆ ಲಾಂಗ್ ಟರ್ಮ್ ನಲ್ಲಿ ಬೆನಿಫಿಟ್ ಇದೆಯಾ, ಆ ಥೀಮ್ ನ ನಾಳೆ ಇನ್ಯಾವುದೋ ಹೊಸ ಪಾಲಿಸಿಗಳು ಅಥವಾ ಅಡೆತಡೆಗಳು ಬಂದಾಗ ಈ ಥೀಮ್ ನೆಲ ಕಚ್ಬಿಟ್ರೆ ಇದ್ರ ಸುತ್ತ ಇರೋ ಕಂಪ್ನಿಗಳೆಲ್ಲ ಮತ್ತೆ ಕುಸಿಯಕ್ ಶುರು ಆಗುತ್ತೆ, ಅದು ಸರಿನಾ? ಸೊ ಈ ರೀತಿ ಸ್ವಲ್ಪ ಅನಾಲಿಸಿಸ್ ಮಾಡಿ ಲಾಂಗ್ ಟರ್ಮ್ ನಲ್ಲಿ ನಿಜವಾಗ್ಲೂ ಈ ಥೀಮ್ ಗೆಲ್ಲುತ್ತೆ ಅಂತಿದ್ರೆ ಥಿಮ್ಯಾಟಿಕ್ ಮಾಡ್ಲಿ, ಇಲ್ಲ ಅಂದ್ರೆ ಜನರಿಕ್ ಆಗಿ ಮಾಡ್ಕೊಂಡು ಹೋಗೋದು ಒಳ್ಳೇದು. ಈಗ ಉದಾಹರಣೆಗೆ FMCG, ಹೌದು ಇವತ್ತು ಮಾರ್ಕೆಟ್ ಕೆಳಗಿಳಿದಿದೆ, ಕಳೆದ ಒಂದು ವರ್ಷದಿಂದ ಭಾರತದ ಮಾರ್ಕೆಟ್ ಏನೂ ಲಾಭ ಕೊಟ್ಟಿಲ್ಲ, ಎಲ್ಲಾ ಸೆಕ್ಟರ್ಗಳು, ಬಹುತೇಕ ಎಲ್ಲಾ ಸೆಕ್ಟರ್ಗಳು ಸ್ವಲ್ಪ ಒದ್ದಾಡ್ತಿದೆ, ಬೇರೆ ಬೇರೆ ಕಾರಣಗಳಿದೆ ಅದಕ್ಕೆ. ಬಟ್ ಜನರಲ್ ಆಗಿ ನೋಡಿ ಯೋಚನೆ ಮಾಡಿದ್ರೆ ನಾವು ಒಂದು ಬ್ಯಾಂಕ್ ಆಗಿರ್ಬೋದು, ಒಂದು FMCG ಆಗಿರ್ಬೋದು, ಅಥವಾ ಪವರ್, ಜನರಲ್ ಆಗಿ ಪವರ್, ಬರೀ ಆಲ್ಟರ್ನೇಟ್ ಅಂತಲ್ಲ, ಜನರಲ್ ಆಗಿ ಪವರ್ ಅಥವಾ ಸ್ಟೀಲ್ ಮತ್ತೆ ಮೆಟಾಲಿಕ್ ಐಟಮ್ಸ್, ಇದೆಲ್ಲಾನು ನಮಗೆ ಯಾವುದೇ ದೇಶಗಳಾಗ್ಲಿ ಜನರ ಜೀವನ ನಡ್ಕೊಂಡು ಹೋಗೋದಕ್ಕೆ ಬೇಕೇ ಬೇಕು. ಸೊ ಆ ರೀತಿ ಜನರಿಕ್ ಥೀಮ್ ನಲ್ಲಿ ಮಾಡಿದ್ರೆ ಒಳ್ಳೇದು. ಸ್ಪೆಸಿಫಿಕ್ ಥೀಮ್ಗಳಲ್ಲಿ ಮಾಡ್ತೀವಿ, ಡಿಫೆನ್ಸ್ ಥೀಮ್ ಇಲ್ಲ ಕ್ಯಾಪಿಟಲ್ ಮಾರ್ಕೆಟ್ಸ್ ಥೀಮ್ ಅಥವಾ ಗ್ರೀನ್ ಎನರ್ಜಿ ಅಥವಾ ಎಲೆಕ್ಟ್ರಿಕ್ ಥೀಮ್ ಮಾಡ್ತೀವಿ ಅಂತ ಹೋದ್ರೆ ನಮ್ಗೆ ಆ ಥೀಮ್ ಬಗ್ಗೆ, ಆ ಸೆಕ್ಟರ್ ಬಗ್ಗೆ ತುಂಬಾ ಕ್ಲಾರಿಟಿ ಇದ್ರೆ ಮಾಡಿ, ಇಲ್ಲ ಅಂದ್ರೆ ದಯವಿಟ್ಟು ಮಾಡಕ್ ಹೋಗ್ಬೇಡಿ ಅಂತ ಹೇಳ್ಬೋದು.
ಓಕೆ ಸರ್, ಹಂಗಂದ್ರೆ ಈಗ ಲಾಂಗ್ ಟರ್ಮ್ ಸಂಪತ್ತು ಸೃಷ್ಟಿಗೆ ETF ಗಳು ಉತ್ತಮ ಅಥವಾ ಆಕ್ಟಿವ್ ಮ್ಯೂಚುವಲ್ ಫಂಡ್ ಗಳು ಬೆಸ್ಟ್ ಅಂತ ನಿಮ್ಮ ಅಭಿಪ್ರಾಯ ಏನು?
ಸರ್, ಎರಡು ಒಳ್ಳೇದು ನನ್ನ ಪ್ರಕಾರ. ಕಾಂಬಿನೇಷನ್ ಇಟ್ಕೊಂಡ್ರು ಒಳ್ಳೇದು. ಈಗ ನಾನೇ ವೈಯಕ್ತಿಕವಾಗಿ ಏನ್ ಮಾಡ್ತಿದ್ದೀನಿ, ನಂದು ಮ್ಯೂಚುವಲ್ ಫಂಡ್ಗಳು SIP ನಡ್ಕೊಂಡು ಹೋಗ್ತಾನೆ ಇದೆ. ಆ ಮ್ಯೂಚುವಲ್ ಫಂಡ್ಗಳಲ್ಲಿ ನಂದು ಅಸೆಟ್ ಅಲೋಕೇಶನ್ ಮಾಡ್ಕೊಂಡಿದ್ದೀನಿ, ಎಷ್ಟು ಲಾರ್ಜ್ ಕ್ಯಾಪ್ ಬೇಕು, ಎಷ್ಟು ಫ್ಲೆಕ್ಸಿ ಕ್ಯಾಪ್, ಎಷ್ಟು ಸ್ಮಾಲ್ ಕ್ಯಾಪ್, ಎಷ್ಟು ಥೀಮ್ಸ್ ಬೇಕು. ನಾ ಒಂದ್ ಎರಡು ಥೀಮ್ಸ್ ಇಟ್ಕೊಂಡಿದ್ದೀನಿ, because ನನ್ಗೆ ಆ ಥೀಮ್ ಬಗ್ಗೆ ಸ್ವಲ್ಪ ತಕ್ಕ ಮಟ್ಟಿಗೆ ನಾಲೆಡ್ಜ್ ಇದೆ.
Yes.
ಹಂಗಾಗಿ ಒಂದು ಚಾನ್ಸ್ ತಗೊಂಡು ಆ ಥೀಮ್ ಅಲ್ಲಿ ಮಾಡ್ತಿದ್ದೀನಿ. ಆದ್ರೆ ETF ಗಳಲ್ಲಿ ನಾನು ಇವತ್ತು ಚಿನ್ನದ ETF ಮತ್ತೆ ಬೆಳ್ಳಿ ETF ನಂದು ಡೈಲಿ SIP ಮೂಲಕನೇ ಮಾಡ್ತಾ ಇದ್ದೀನಿ ನಾನು.
Okay.
So ಹಾಗಾಗಿ ಕಾಂಬಿನೇಷನ್ ಇಟ್ಕೋಬಹುದು ನಾವು, ಇದೇ ಸರಿ ಇದೇ ತಪ್ಪು ಅಂತೇನಲ್ಲ. ನಾ ಹೇಳ್ದಂಗೆ ಈಗ ಚಿನ್ನದ ETF ಮತ್ತೆ ಬೆಳ್ಳಿ ETF ನನಗೆ ಪರ್ಸನಲ್ ಆಗಿ ಏನ್ ಬೇಕಿತ್ತು ಅಂದ್ರೆ, ನನಗೆ ಎವ್ರಿ ಡೇ ಕೊಂಡ್ಕೊಳಕ್ ಆಸಕ್ತಿ ಇತ್ತದು. ನಾನು ಎವ್ರಿ ಡೇ 500 ರೂಪಾಯಿ ಅಥವಾ 1000 ರೂಪಾಯಿ ಕೊಟ್ಟು ಗೋಲ್ಡ್ ETF ನಲ್ಲಿ ಮಾಡಕ್ಕೆ ಆಗಲ್ಲ. ಸೊ ಹಾಗಾಗಿ ಇಲ್ಲೇನಾಗತ್ತೆ, ನನಗೆ 70 ರೂಪಾಯಿ, 80 ರೂಪಾಯಿ, 100 ರೂಪಾಯಿ ಪರ್ ಯೂನಿಟ್ ಸಿಕ್ಕಿದಾಗ ನಾನು ದಿವಸಕ್ಕೆ 100 ರೂಪಾಯಿಗೆ ಒಂದ್ ಯೂನಿಟ್ ಕೊಂಡ್ಕೊಳ್ತೀನಿ ಗೋಲ್ಡ್ ETF ಅಂದ್ರೆ, ಆ ತಿಂಗಳಲ್ಲಿ ಸುಮಾರು 30 ದಿವಸ ಮಾರ್ಕೆಟ್ ಇಲ್ದೇ ಇರುವಾಗ್ಲೂ ಏನಾಗುತ್ತೆ, SIP ಅಂತ ಸ್ಕೆಡ್ಯೂಲ್ ಮಾಡಿದಾಗ ನಾವು ಯಾವುದೇ ಪ್ಲಾಟ್ಫಾರ್ಮ್ ನಲ್ಲಿ ಶನಿವಾರ ಭಾನುವಾರದ್ದು ಸೇರಿಸಿ ಸೋಮವಾರ ಕೊಂಡ್ಕೊಳ್ಳುತ್ತೆ. ಸೊ ಉದಾಹರಣೆಗೆ 30 ದಿವಸದ SIP ಅಂತ ಅನ್ಕೊಂಡಾಗ 100 ರೂಪಾಯಿ ಇದೆ ಇವತ್ತೊಂದು ETF ನ ಬೆಲೆ ಅಂದಾಗ, ಉದಾಹರಣೆ ತಗೊಂಡಾಗ ಆ ಬೆಲೆ ಅಷ್ಟೇ ನಿಂತಿರುತ್ತೆ ಇಡೀ ತಿಂಗಳು ಅಂದಾಗ 100 ರೂಪಾಯಿ ಒಂದ್ ದಿವಸಕ್ಕೆ, 30 ದಿವಸಕ್ಕೆ 3000 ರೂಪಾಯಿ ನಂದು ಖರ್ಚು ಬೀಳುತ್ತೆ. ನಾವು ಅದನ್ನೇ ಮ್ಯೂಚುವಲ್ ಫಂಡ್ ಅಲ್ಲಿ SIP ಮಾಡುವಾಗ ಏನ್ ಮಾಡ್ತೀವಿ, ಈ ಮೊತ್ತ ನಮಗೆ ಆಲ್ಮೋಸ್ಟ್ ಒಂದ್ SIP amount ಆಗುತ್ತೆ. 2000 3000 ಪರ್ SIP ಇರುತ್ತಲ್ವ ನಮ್ದು. ಹಾಗಾಗಿ ನಾನು ಪರ್ಸನಲ್ ಆಗಿ ಹೆಂಗ್ ಇಟ್ಕೊಂಡಿದ್ದೀನಿ ಅಂದ್ರೆ, ಚಿಕ್ಕ ಚಿಕ್ಕ ETF ಗಳು, ಈಗ ಗೋಲ್ಡ್ದು ಅದು ಸಿಲ್ವರ್ದು, ನಂದು ಇನ್ನೊಂದು PSU ಬ್ಯಾಂಕ್ಗಳ ಬಗ್ಗೆ ಒಂದು ETF ಇದೆ, ನಿಪ್ಪಾನ್ ಅವ್ರು ನಡೆಸ್ತಾರೆ ಬಹುಶಃ ಅದು, ಅದೊಂದು ETF ಇಟ್ಕೊಂಡಿದ್ದೀನಿ. ಮತ್ತೆ ಈ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಬಗ್ಗೆ ಸರ್ಕಾರದ ಕಂಪನಿಗಳದೆಲ್ಲ ಒಂದು ETF ಇದೆ. ಈಗ ಪವರ್ ಟ್ರಾನ್ಸ್ಮಿಷನ್ ಇರ್ಬೋದು ಅಥವಾ ಇನ್ಯಾವುದೋ ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಈ ತರದ್ದು ಅದರದ್ದು CPSE ETF ಇದೆ. ಉದಾಹರಣೆಗಳಿದೆ, ಅದು ರೆಕಮೆಂಡೇಶನ್ ಅಲ್ಲ, ನಾನು ಏನ್ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ, ಜನರಿಗೆ ಇದರಿಂದ ಅರ್ಥ ಆಗ್ಲಿ ಅನ್ನೋದಕ್ಕೋಸ್ಕರ.
Yes.
So ಈ ತರದ ಒಂದಷ್ಟು ETF ಗಳನ್ನ ನಾನು ಡೈಲಿ SIP ತರ ಇಟ್ಕೊಂಡಿದ್ದೀನಿ. ಮ್ಯೂಚುವಲ್ ಫಂಡ್ಗಳು ಮಂತ್ಲಿ SIP ತರ ಇದೆ. ಸೊ ಹಾಗಾಗಿ ಯಾರೇ ಮಾಡೋಂಗಿದ್ರು ಈ ಕಾಂಬಿನೇಷನ್ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನ್ನ ಅನಿಸಿಕೆ.
ಅದೇ ನನ್ನ ನೆಕ್ಸ್ಟ್ ಕ್ವಶನ್ ಅದೇ ಇತ್ತು ಸರ್, ಪೋರ್ಟ್ಫೋಲಿಯೋನ ನಿರ್ಮಿಸುವಾಗ ಇಟಿಎಫ್ ಗಳನ್ನ ಹೇಗೆ ಎಫೆಕ್ಟಿವ್ ಆಗಿ ಬಳಸ್ಕೊಳ್ಬಹುದು, ಅಸೆಟ್ ಅಲೋಕೇಶನ್ಗೆ ಇವು ಹೇಗೆ ಸಹಕಾರಿ ಅಂತ ಅದ್ರ ಬಗ್ಗೆ ಈಗ ಹೇಳಿದಿರ ಅನ್ಸುತ್ತೆ. ಇನ್ನೂ ಏನಾದ್ರೂ ಇದೆಯಾ ಸರ್ ಅದ್ರ ಬಗ್ಗೆ ಹೇಳಕ್ಕೆ?
ಅದೇ ಅಲ್ಲಿ ಒಂದೇನ್ ಸೇರಿಸ್ಬೇಕು, ಬಹಳ ಒಳ್ಳೆ ಪ್ರಶ್ನೆ ನೀವು ಕೇಳಿದ್ದು.
ಹಾ ಸರ್.
ನಮ್ಮ ಒಟ್ಟಾರೆ ಅಸೆಟ್ ಅಲೋಕೇಶನ್ ಏನ್ ಅನ್ಕೊಂಡಿದೀವೋ ಅದು ಒಂದು ಏನೋ ಅದನ್ನ ಮೇನ್ ಆಗಿ ಲೆಕ್ಕಕ್ಕೆ ತಗೊಂಡಾಗ, ನಾವು ಅಸೆಟ್ ಅಲೋಕೇಶನ್ ಒಟ್ಟಾರೆಯಾಗಿ ಲೆಕ್ಕಕ್ಕೆ ತಗೊಂಡಾಗ ಅದ್ರ ಕೆಳಗೆ ನೀವು ಇಟಿಎಫ್ ಆದ್ರೂ ಮಾಡಿ, ಮ್ಯೂಚುವಲ್ ಫಂಡ್ ಆದ್ರೂ ಮಾಡಿ, ನೇರವಾಗಿ ಸ್ಟಾಕ್ಸ್ ಆದ್ರೂ ಮಾಡಿ. ಅಂದ್ರೆ ಉದಾಹರಣೆ ಹೇಳ್ತೀನಿ, ಈಗ ನನ್ನ ಅಸೆಟ್ ಅಲೋಕೇಶನ್ ಸ್ಟ್ರಾಟಜಿ ಏನಿದೆ ಅಂತ ಒಂದು ಉದಾಹರಣೆ ತಗೊಂಡ್ರೆ, ನಾನು 50% ದೊಡ್ಡ ಕಂಪನಿಗಳಲ್ಲಿ ಹೂಡಿಕೆ ಮಾಡಬೇಕು. ಸಿಂಪಲ್ ಸ್ಟ್ರಾಟಜಿ ಅದು. 50% ನನ್ನ ಹೂಡಿಕೆ ದೊಡ್ಡ ಕಂಪನಿಗಳು, ಅಂದ್ರೆ ಕಡೆ ಪಕ್ಷ 50,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರೋ ಕಂಪನಿಗಳಲ್ಲಿ ಮಾಡಬೇಕು ಅಂತ ಅನ್ಕೊಳ್ಳಿ ನಂದು. ಇನ್ನ 25% ಮಿಡ್ ಕ್ಯಾಪ್, ಇನ್ನು 25% ಸ್ಮಾಲ್ ಕ್ಯಾಪ್. ಸುಮ್ಮನೆ ಸಿಂಪಲ್ ಆಗಿ ಹೇಳ್ತೀನಿ ನಾನು. ಸೊ ನಾನು ಈ ಅಸೆಟ್ ಅಲೋಕೇಶನ್ ನನ್ನ ಒಟ್ಟಾರೆ ಫಾರ್ಮುಲಾ ರೆಡಿ ಇದೆ. 50% 50,000 ಕೋಟಿಗಿಂತಲೂ ಹೆಚ್ಚಿಗೆ ಮಾರ್ಕೆಟ್ ಕ್ಯಾಪ್ ಇರೋ ದೊಡ್ಡ ಕಂಪನಿಗಳು, ಇನ್ನು 25 ಮಿಡ್ ಕ್ಯಾಪ್, 25 ಸ್ಮಾಲ್ ಕ್ಯಾಪ್ ಅಂತಿದ್ದಾಗ ಅದನ್ನ ನಾನು ಇಟಿಎಫ್ ಆದ್ರೂ ಮಾಡ್ತೀನಿ, ಮ್ಯೂಚುವಲ್ ಫಂಡ್ ಆದ್ರೂ ಮಾಡ್ತೀನಿ, ನೇರವಾಗಿ ಸ್ಟಾಕ್ಸ್ ಆದ್ರೂ ತಗೊಳ್ತೀನಿ. ಇದು ಮೂರು ಕಾಂಬಿನೇಷನ್ ಮಾಡಿದ್ರು ನನ್ನ ಅಸೆಟ್ ಅಲೋಕೇಶನ್ ಸ್ಟ್ರಾಟಜಿ ಬದಲಾಗಬಾರ್ದು. ಅಂದ್ರೆ ನನಗೆ ಇಟಿಎಫ್ ನಲ್ಲಿ ಸ್ವಲ್ಪ ಲಾರ್ಜ್ ಕ್ಯಾಪ್ ತಗೊಂಡ್ಬಿಡೋದು, ಮ್ಯೂಚುವಲ್ ಫಂಡ್ ನಲ್ಲಿ ಸ್ಮಾಲ್ ಕ್ಯಾಪ್ ಜಾಸ್ತಿ ತಗೊಂಡ್ಬಿಡೋದು, ಅಥವಾ ನೇರವಾಗಿ ಸ್ಟಾಕ್ಸ್ ತಗೊಳ್ಳುವಾಗ ಬರೀ ಮಿಡ್ ಕ್ಯಾಪ್ ತಗೊಳ್ಳೋದು, ಈ ತರ ಮಾಡಿದಾಗ ಏನಾಗುತ್ತೆ, ಒಟ್ಟಾರೆ ನಮ್ಮ ಅಸೆಟ್ ಅಲೋಕೇಶನ್ ಸ್ಟ್ರಾಟಜಿ ಅಥವಾ ಫಾರ್ಮುಲಾ ಏನ್ ಹಾಕೊಂಡಿದೀವೋ ಅದರಿಂದ ಡಿವಿಯೇಟ್ ಆಗ್ತೀವಿ. ಸೊ ನಾನು ಹೇಳೋದಿಷ್ಟೇನೆ, ಒಂದು ಫಾರ್ಮುಲಾ ಡಿಫೈನ್ ಮಾಡ್ಕೊಳ್ಳಿ, ನಮ್ಮ ನಮ್ಮ ರಿಸ್ಕ್ಗೆ ತಕ್ಕನಂಗೆ, ನಮ್ಮ ವಯಸ್ಸು, ನಮ್ಮ ಪ್ರೊಫೆಷನ್, ನಮ್ಮ ಫಿನಾನ್ಷಿಯಲ್ ಸ್ಟೆಬಿಲಿಟಿ, ಇನ್ಕಮ್ ಸ್ಟೆಬಿಲಿಟಿ, ಇದೆಲ್ಲ ಲೆಕ್ಕ ತಗೊಂಡು ಒಂದು ಫಾರ್ಮುಲಾ ನಮಗ್ ನಾವು ಹಾಕೋಬೇಕು. ಇದು ಒನ್ ಸೈಜ್ ಫಿಟ್ಸ್ ಆಲ್ ಅಂತ ಇಲ್ಲ. ಈಗ ನನ್ನ ಸ್ಟ್ರಾಟಜಿ ಬೇರೆ ಇರ್ಬೋದು, ನಿಮ್ದು ಬೇರೆ ಇರ್ಬೋದು, ಮತ್ತೊಬ್ಬರದ್ದು ಬೇರೆ ಇರ್ಬೋದು. ನಮ್ದು ಅಂತ ಒಂದು ಸ್ಟ್ರಾಟಜಿ ಡಿಫೈನ್ ಮಾಡ್ಕೊಂಡಾಗ ಅದಕ್ಕೆ ಅನುಗುಣವಾಗಿ ಒಟ್ಟಾರೆ ಹೂಡಿಕೆ ಆಗ್ಬೇಕು. ಅದು ಇಟಿಎಫ್ ಇರಲಿ, ಮ್ಯೂಚುವಲ್ ಫಂಡ್ ಇರಲಿ, ಡೈರೆಕ್ಟ್ ಸ್ಟಾಕ್ಸ್ ಇರಲಿ.
ಓಕೆ ಸರ್, ಈಗ ಡೆಪ್ಟ್ ಇಟಿಎಫ್ ಗಳು ಮತ್ತೆ ಗೋಲ್ಡ್ ಇಟಿಎಫ್ ಗಳು ಅಂತ ಇದಾವೆ. ಅವು ಸಾಂಪ್ರದಾಯಿಕ ಹೂಡಿಕೆಗಳಾದ FD ಮತ್ತೆ ಭೌತಿಕ ಚಿನ್ನಕ್ಕೆ ಪರ್ಯಾಯ ಆಗ್ತವ ಅಂತ, ಅಂದ್ರೆ ರಿಪ್ಲೇಸ್ ಮಾಡ್ತಾವ ಇದನ್ನ ಅಂತ?
ಹೌದು, ಖಂಡಿತ. ಈಗ ಗೋಲ್ಡ್ ಇಟಿಎಫ್ ಮೊದಲು ಉದಾಹರಣೆ ತಗೊಂಡ್ರೆ, ಈಗ ಇಟಿಎಫ್ ಕೊಂಡ್ಕೊಳ್ಳೋ ಕಂಪನಿಗಳು ಮ್ಯೂಚುವಲ್ ಫಂಡ್ ಅಲ್ಲೂ ಅದೇ ಆಗುತ್ತೆ. ಐಡಿಯಲಿ ಅವ್ರು ಏನ್ ಮಾಡ್ಬೇಕು, ಆ ಬೆಲೆಗೆ ತಕ್ಕನಂಗೆ ಫಿಸಿಕಲ್ ಗೋಲ್ಡ್ ನ ತೆಗೆದು ಪಕ್ಕಕ್ಕೆ ಇಟ್ಕೋಬೇಕು ಅವರು. ನಾಳೆ ಏನೋ ಸೆಬಿ ಇಂದಾಗ್ಲಿ ಅಥವಾ RBI ಇಂದಾಗ್ಲಿ ಆಡಿಟ್ ಆಗುತ್ತೆ ಅನ್ನೋವಾಗ, ಈಗ ಉದಾಹರಣೆಗೆ ಯಾವ್ದೋ ಒಂದು ಕಂಪನಿ ಹತ್ರ 1,000 ಕೋಟಿಯಷ್ಟು ಚಿನ್ನದ ಹೂಡಿಕೆ ಮಾಡಿದೀವಿ ಅಂತ ಅನ್ಕೊಳ್ಳೋಣ. ಅವ್ರದ್ದು ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್ AUM ಅಂತ ಏನ್ ಕರಿತೀವಲ್ಲ, ಈಗ 1,000 ಕೋಟಿ AUM ಇದೆ ಯಾವ್ದೋ ಒಂದು ಚಿನ್ನದ ETF ನಲ್ಲಿ ಅಂತಿದ್ದಾಗ, ಆಲ್ಮೋಸ್ಟ್ ಆ 1,000 ಕೋಟಿಯಷ್ಟು ಚಿನ್ನದ ಬೆಲೆ ಅಷ್ಟು ಫಿಸಿಕಲ್ ಗೋಲ್ಡ್ ಇರ್ಬೇಕು ಅವ್ರ ಹತ್ರ. ಆಮೇಲೆ ಅದಕ್ಕೂ ಸಾಕಷ್ಟು ಆಡಿಟ್ಗಳಾಗತ್ತೆ. ನೀವು ಯಾವಾಗ ತಗೊಂಡಿದ್ದೀರಿ, ಯಾವ ಬೆಲೆ ಚಿನ್ನ ಇದ್ದಾಗ ನೀವು ಕೊಂಡ್ಕೊಂಡಿದ್ದೀರಾ, ಇವೆಲ್ಲಾನು ಟ್ರ್ಯಾಕ್ ಮಾಡ್ತಾರೆ. ಸೊ ಹಾಗಾಗಿ ಫಿಸಿಕಲ್ ಗೋಲ್ಡ್ ಅಥವಾ ಫಿಸಿಕಲ್ ಸಿಲ್ವರ್ ತಗೊಂಡು ಅದಕ್ಕೆ ಎಷ್ಟು ವರ್ತ್ ಇದೆಯೋ ಅಷ್ಟನ್ನ ಅವ್ರು AUM ಆಗಿ ನಮಗ್ ತೋರಿಸ್ತಿರ್ತಾರೆ. ಹಂಗಾಗಿ ಡೆಟ್ ಅಥವಾ ಚಿನ್ನದ ಮ್ಯೂಚುವಲ್ ಫಂಡ್ ಅಲ್ಲೂ ಕೂಡ ಅದಕ್ಕೆ ಈಗ ನಮ್ಮ AUM ಎಷ್ಟಿರುತ್ತೋ ಅದಕ್ಕೆ ತಕ್ಕನಷ್ಟು ಫಿಸಿಕಲ್ ಗೋಲ್ಡ್ ಇಟ್ಕೊಂಡೇ ಇರಬೇಕು. ಇದು ಆಡಿಟ್ಗಳಲ್ಲಿ ಅಲ್ಲಿ ಇಲ್ಲಿ ಚೆಕ್ ಮಾಡ್ತಾನೆ ಹೋಗ್ತಾರೆ. ಮತ್ತೆ ಡೆಟ್ ETF ಅಥವಾ ಡೆಟ್ ಮ್ಯೂಚುವಲ್ ಫಂಡ್ ವಿಷಯದಲ್ಲಿ ಬಂದ್ರೆ ಅದು ಮತ್ತೆ ಕೆಲವು ಬಾಂಡ್ ಇನ್ವೆಸ್ಟಿಂಗ್ ಮಾಡಿರ್ತಾರೆ, ಕೆಲವು ಸರ್ಕಾರಿ ಬಾಂಡ್ಗಳು, ಕೆಲವು ಈಗ ಟಾಪ್ ಕಂಪನಿಗಳು ಕೆಲವು ಇರುತ್ತೆ. ಉದಾಹರಣೆಗೆ HDFC bank ಅಥವಾ ಅದು ಬಜಾಜ್ ಫಿನಾನ್ಸ್ ತರ ಕಂಪನಿಗಳು ಯಾವ್ದೋ ಒಂದು ಬಾಂಡ್ ರಿಲೀಸ್ ಮಾಡಿರ್ತಾರೆ ಅಂದ್ರೆ ಇದೆಲ್ಲಾನು ಬಾಂಡ್ ಇನ್ವೆಸ್ಟಿಂಗ್ ಅಲ್ಲಿ ಕೂಡ ಸಾಕಷ್ಟು secure bond, unsecure bond, AA+ ಸಾಕಷ್ಟು ಕ್ಯಾಟಗರಿಗಳಿದೆ. ಸೊ ಆ ಯಾವ ರೀತಿ ಬಾಂಡ್ಗಳ ಮೇಲೆ ಈ ಇಟಿಎಫ್ ಫೋಕಸ್ ಮಾಡಿದ್ರೆ ಅಂತ ನಾವು ನೋಡ್ಬೇಕಾಗತ್ತೆ. ಸೇಮ್ ಮ್ಯೂಚುವಲ್ ಫಂಡ್ ಅಲ್ಲಿ ಮಾಡ್ದಂಗೆ ಇಲ್ಲೂ ಮಾಡ್ಬೇಕು. ಸೊ ಹಾಗಾಗಿ ಡೆಟ್ ಮ್ಯೂಚುವಲ್ ಫಂಡ್ ಅಥವಾ ಡೆಟ್ ಇಟಿಎಫ್ ಮಾಡೋದು ತಪ್ಪೇನಿಲ್ಲ. ಅದು ನಿಮ್ಮ ಡೆಟ್ ಅನ್ನೋ ಕ್ಯಾಟಗರಿನಲ್ಲಿ ಮಾಡ್ಕೊಂಡಾಗ ನಿಮ್ಗೆ ಅದು ರಿಟರ್ನ್ಸ್ ಗೊತ್ತಿರುತ್ತೆ, ನಿಮ್ಗೆ 7%, 7.5, 8% ಕೊಡುತ್ತೆ. ಇದು ನಿಮ್ಮ ಒಟ್ಟಾರೆ ಅಸೆಟ್ ಅಲೋಕೇಶನ್ ಸ್ಟ್ರಾಟಜಿ. ಅಂದ್ರೆ ಇದು ಈಕ್ವಿಟಿಗೆ ಎಷ್ಟು, ಡೆಟ್ಗೆ ಎಷ್ಟು, ಮತ್ತೆ ಇನ್ನೇನೋ ಕಮಾಡಿಟಿಗೆ ಎಷ್ಟು ಅಂತ ನಾವು ಡಿಫೈನ್ ಮಾಡ್ಕೊಂಡಂಗೆ ಇಟಿಎಫ್ ಮಾಡುವಾಗ್ಲೂ ಅದನ್ನ ಡಿಫೈನ್ ಮಾಡ್ಕೊಂಡ್ರೆ ಕರೆಕ್ಟ್ ಆಗಿ ಪ್ಲಾನ್ಡ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು ನಾವು.
ಓಕೆ ಸರ್, ಈಗ ಮತ್ತೊಂದು ಇದಕ್ಕೆ ಹೋಗೋಣ. ಭಾರತದಲ್ಲಿ ಈಗ ಯಾವ ರೀತಿಯ ಇಟಿಎಫ್ ಗಳಿಗೆ ಹೆಚ್ಚು ಡಿಮ್ಯಾಂಡ್ ಇದೆ ಮತ್ತೆ ಮುಂದಿನ ದಿನದಲ್ಲಿ ಯಾವ ರೀತಿಯ ಇಟಿಎಫ್ ಗಳು ಹೆಚ್ಚು ಜನರನ್ನ ಗಮನ ಸೆಳಿಬಹುದು ಅಂತ? ಯಾಕಂದ್ರೆ ಈಗ ಆಪರೇಷನ್ ಸಿಂಧೂರದ ಬಳಿಕ ಡಿಫೆನ್ಸ್ ಸೆಕ್ಟರ್ ಸ್ವಲ್ಪ ಬೂಸ್ಟ್ ಆಗ್ತಿದೆ, ಅದರಿಂದ ಅದರ ಇಟಿಎಫ್ ಏನಾದ್ರೂ ಹೆಚ್ಚು ಡಿಮ್ಯಾಂಡ್ ಬರ್ಬೋದಾ ಅಂತ?
ಸರ್ ಖಂಡಿತ. ಈಗ ಡಿಫೆನ್ಸ್ ನಲ್ಲಿ ನನಗೆ ತಿಳಿದಂಗೆ ಡಿಫೆನ್ಸ್ ನಲ್ಲಿ ಈಗ 2ರಿಂದ 3 ಮ್ಯೂಚುವಲ್ ಫಂಡ್ಗಳಿದೆ. HDFC ಅವ್ರದ್ದು ಒಂದು ಆಕ್ಟಿವ್ ಡಿಫೆನ್ಸ್ ಫಂಡ್ ಇದೆ, ಮತ್ತೆ ಬಹುಶಃ ಮೋತಿಲಾಲ್ ಓಸ್ವಾಲ್ ಅವ್ರದ್ದು ಅನ್ಸುತ್ತೆ, ಅವ್ರದ್ದು ಒಂದು ಪ್ಯಾಸಿವ್ ಫಂಡ್ ಇದೆ. ಅಂದ್ರೆ ಅವರು ನಿಫ್ಟಿ ಡಿಫೆನ್ಸ್ ಇಂಡೆಕ್ಸ್ ಮೇಲೆ ಪ್ಯಾಸಿವ್ ಫಂಡ್ ಇದೆ. ನನಗೆ ನೆನಪಿದ್ದಂಗೆ ಸದ್ಯಕ್ಕೆ ಯಾವ್ದು ಇಟಿಎಫ್ ಇಲ್ಲ. ನಾನು ಇನ್ನೊಂದ್ಸಲ ಬಹುಶಃ ಅದನ್ನ ಚೆಕ್ ಮಾಡಿ ಬರ್ತೀನಿ. ಬಟ್ ನನಗೆ ನೆನಪಿದ್ದಂಗೆ ನಿಫ್ಟಿ ಡಿಫೆನ್ಸ್ ಇಂಡೆಕ್ಸ್ ಏನಿದೆಯಲ್ಲ, ನಿಫ್ಟಿ ಇಂಡೆಕ್ಸ್ ಇದೆಯಲ್ಲ ಡಿಫೆನ್ಸ್ ಸೆಕ್ಟರ್ ಸುತ್ತ, ಅಲ್ಲಿ ಯಾವ್ದು ಇಟಿಎಫ್ ಇಲ್ಲ. ಬಟ್ ನೀವ್ ಹೇಳಿದ್ ಬಹಳ ಒಳ್ಳೆ point. Liquidity point of view ಇಂದ ಮತ್ತೆ day to day transactions point of view ಇಂದ ಲೆಕ್ಕಕ್ಕೆ ತಗೊಂಡ್ರೆ ಕಂಪನಿಗಳು ಖಂಡಿತ ಇವತ್ತಲ್ಲ ನಾಳೆ ಇಟಿಎಫ್ ಗಳು ರಿಲೀಸ್ ಮಾಡ್ಕೊಂಡೇ ಬರ್ತಾರೆ. ಅದೇ ರೀತಿ ಕ್ಯಾಪಿಟಲ್ ಮಾರ್ಕೆಟ್ಸ್ ಬಗ್ಗೆನೂ ಈಗ ಕ್ಯಾಪಿಟಲ್ ಮಾರ್ಕೆಟ್ ಇಂಡೆಕ್ಸ್ ಇದೆ, ಅದರದ್ದು ಮ್ಯೂಚುವಲ್ ಫಂಡ್ಸ್ ಇದೆ ಕೆಲವು, ಬಟ್ ಬಹುಶಃ ಯಾವ್ದೂ ಇನ್ನ ಇಟಿಎಫ್ ಬಂದಿಲ್ಲ. ಬಟ್ ನೀವ್ ಹೇಳಿದ ಪ್ರಶ್ನೆ ಸರಿಯಾಗಿದೆ. ಮುಂದಿನ ದಿನಗಳಲ್ಲಿ ನನ್ನ ಅನಿಸಿಕೆ ಪ್ರಕಾರ ಹೊಸ ಹೊಸ ಇಟಿಎಫ್ ಗಳನ್ನ ಜಾಸ್ತಿ ಜಾಸ್ತಿ ಬಿಡುಗಡೆ ಮಾಡ್ತಾ ಬರ್ತಾರೆ ಕಂಪನಿಗಳು. ಯಾಕಂದ್ರೆ ಅವ್ರಿಗೂ ಒಂದು ಡೈವರ್ಸಿಫಿಕೇಶನ್ ಬೇಕೀಗ. ಮ್ಯೂಚುವಲ್ ಫಂಡ್ ಪ್ರಪಂಚದಲ್ಲಿ ಸಾಕಷ್ಟು ಕಸ್ಟಮರ್ಸ್ ತಗೊಂಡಾದ್ಮೇಲೆ ಅವ್ರು ನೆಕ್ಸ್ಟ್ ಇನ್ನೆಲ್ಲಿ ಡೈವರ್ಸಿಫೈ ಮಾಡ್ತಾರೆ, ನೆಕ್ಸ್ಟ್ ಹೊಸ ರೀತಿಯಾದ ಇನ್ವೆಸ್ಟರ್ಸ್ ಎಲ್ಲಿಂದ ಬರ್ತಾರೆ, ಹೊಸ ಡೈರೆಕ್ಟ್ ಆಗಿ ಟ್ರೇಡ್ ಮಾಡೋ ಕಸ್ಟಮರ್ಸ್ ಬರ್ತಾರೆ. ಈಗ ಟ್ರೇಡಿಂಗ್ ಕೂಡ ಇವತ್ತು ತುಂಬಾ ಟ್ರೇಡಿಂಗ್ ಆಪರ್ಚುನಿಟಿಗಳು ಇಲ್ಲದೆ ಇದ್ದಾಗ ಕೆಲವರು ಇಂಡೆಕ್ಸ್ ಮೇಲೆ ಟ್ರೇಡ್ ಮಾಡ್ತಾರೆ. ಇಂಡೆಕ್ಸ್ ಮೇಲೆ ಟ್ರೇಡ್ ಮಾಡುವಾಗ ಡೈರೆಕ್ಟ್ ಆಗಿ ಇಟಿಎಫ್ ಇತ್ತಂದ್ರೆ ಟ್ರೇಡ್ ಮಾಡೋಕ್ಕೂ ಸುಲಭ ಆಗುತ್ತೆ. ಸೊ ಈ ರೀತಿ ಮುಂದಿನ ದಿನಗಳಲ್ಲಿ ನನ್ನ ಅನಿಸಿಕೆ ಪ್ರಕಾರ ಇಟಿಎಫ್ ಇನ್ವೆಸ್ಟಿಂಗ್ ಕೂಡ ಹೆಚ್ಚುತ್ತಾನೆ ಹೋಗುತ್ತೆ. ಹೊರದೇಶಗಳಲ್ಲಿ ನೋಡಿದ್ರೆ ನಾವು ಇಟಿಎಫ್ ಇನ್ವೆಸ್ಟಿಂಗ್ ಸಿಕ್ಕಾಪಟ್ಟೆ ವ್ಯಾಪಕವಾಗಿ ಬೆಳೆದಿದೆ. ಇವತ್ತು ಅಮೆರಿಕನ್ ಮಾರ್ಕೆಟ್ ನಲ್ಲಿ ಇರ್ಬೋದು, ಅಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಫಿಡೆಲಿಟಿ ತರದವರು, ಬ್ಲಾಕ್ ರಾಕ್ ತರದವರು ಸಿಕ್ಕಾಪಟ್ಟೆ ಬಿಲಿಯನ್ಸ್ ಆಫ್ ಡಾಲರ್ಸ್ ನ ಒಂದೊಂದು ಇಟಿಎಫ್ ನಲ್ಲೇ ಮ್ಯಾನೇಜ್ ಮಾಡ್ತಾರ ಅವರು. ಸೊ ಭಾರತದಲ್ಲಿ ನಾವು ಮ್ಯೂಚುವಲ್ ಫಂಡ್ ನಲ್ಲಿ ಸಾಕಷ್ಟು ಮುನ್ನಡೆ ಕಂಡಿದೀವಿ. ಸುಮಾರು 75 ಲಕ್ಷ ಕೋಟಿಯಷ್ಟು AUM ಇವತ್ತು ನಮ್ಮ ಮ್ಯೂಚುವಲ್ ಫಂಡ್ ಗಳಲ್ಲಿದೆ ಬಹುಶಃ. ಸೊ ಹಾಗಾಗಿ ಇಟಿಎಫ್ ಗಳು ಖಂಡಿತ ಅದು ಇನ್ನೊಂದು ಇನ್ಸ್ಟ್ರೂಮೆಂಟ್ ಆಗಿ ಕಾಣುತ್ತೆ.
ಅದನ್ನ ಹೆಚ್ಚಿಗೆ ಮಾಡ್ತಾ ಹೋಗ್ತಾರೆ ಅಂತ ನನ್ನ ಅನಿಸಿಕೆ ಕೂಡ.
ಸರ್, ಅದೇ ಈಗ ಇಂಟರ್ನ್ಯಾಷನಲ್ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ. ಇಂಟರ್ನ್ಯಾಷನಲ್ ಮಾರ್ಕೆಟ್ ನಲ್ಲಿ ಇಟಿಎಫ್ ಅಲ್ಲಿ ಹೂಡಿಕೆ ಮಾಡೋ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇದು ಭಾರತೀಯ ಇನ್ವೆಸ್ಟರ್ಗಳಿಗೆ ಬೆಸ್ಟ್ ಆಯ್ಕೆ ಆಗುತ್ತಾ ಅಂತ?
ಸರ್, ಖಂಡಿತ. ನನ್ನ ಪರ್ಸನಲ್ ಒಪಿನಿಯನ್ ಏನಂದ್ರೆ ಒಂದಷ್ಟು ಗ್ಲೋಬಲ್ ಎಕ್ಸ್ಪೋಜರ್ ಕೂಡ ತಗೋಬೇಕು ನಾವು ಅಂತ. ಬಹುಶಃ ಮುಂದೆ ಅದ್ರ ಬಗ್ಗೆನೇ ಒಂದು ಡೀಟೇಲ್ಸ್ ಹಂಚಿಕೆ ಮಾಡೋಣ, ಯಾಕಂದ್ರೆ ಸಾಕಷ್ಟು ವಿಷಯ ಇದೆ ಅದ್ರ ಬಗ್ಗೆ ಮಾತಾಡಕ್ಕೆ. ಬಟ್ ಶಾರ್ಟ್ ಆಗಿ ಹೇಳ್ಬೇಕಂದ್ರೆ ಇಂಟರ್ನ್ಯಾಷನಲ್ ಮ್ಯೂಚುವಲ್ ಫಂಡ್ಗಳಿರ್ಬೋದು, ಇಂಟರ್ನ್ಯಾಷನಲ್ ಇಟಿಎಫ್ ಇರ್ಬೋದು, ಅದು ಇವತ್ತು ಅಮೆರಿಕಾ ಫೋಕಸ್ಡ್ ಇರ್ಬೋದು, ಯುರೋಪ್ ಫೋಕಸ್ಡ್ ಇರ್ಬೋದು, ಚೈನಾ ಫೋಕಸ್ಡ್ ಇರ್ಬೋದು, ಅಥವಾ ಕೊರಿಯಾ, ಜಪಾನ್, ತೈವಾನ್ ತರ ಟೆಕ್ನಾಲಜಿ ಯುಗದಲ್ಲಿ ಸಾಕಷ್ಟು ಕ್ರಾಂತಿ ಮಾಡ್ತಿರೋ ದೇಶಗಳಿರ್ಬೋದು. ಒಂದಷ್ಟು ಎಕ್ಸ್ಪೋಜರ್ ನ ಭಾರತದ ಆಚೆ ಇಟ್ಕೊಳ್ಳೋದು ಸೂಕ್ತ ಅಂತ ನನ್ನ ಅನಿಸಿಕೆ. ನಾನು ಕೂಡ ಒಂದಷ್ಟು ಇನ್ವೆಸ್ಟ್ಮೆಂಟ್ ನ ಇವತ್ತು ಮುಖ್ಯವಾಗಿ ಅಮೆರಿಕಾದಲ್ಲಿ ಮಾಡ್ತಿದ್ದೀನಿ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ಬಟ್ ಕ್ವಿಕ್ ಆಗಿ ಹೇಳ್ಬೇಕಂದ್ರೆ ಯಾವ್ದಾದ್ರು ಇಟಿಎಫ್ ಇವತ್ತು ನಮಗೊಂದು 10%, 20% ಹೊರಗಿನ ದೇಶಗಳಲ್ಲಿ ಎಕ್ಸ್ಪೋಜರ್ ಕೊಡ್ತಾರೆ ಅಂದ್ರೆ ಅದನ್ನ ಮಾಡೋದು ತಪ್ಪೇನಿಲ್ಲ. ಒಂದು ಉದಾಹರಣೆ ಇಲ್ಲಿ ಏನ್ ಹೇಳ್ಬೇಕಂದ್ರೆ, ಈ ಪರಾಗ್ ಪಾರಿಕ್ ಇವತ್ತು ದೊಡ್ಡ ಹೆಸರುವಾಸಿ ಫಂಡ್ ಆಗಿದೆ. ಸುಮಾರು 1 ಲಕ್ಷ ಕೋಟಿ AUM ಇದೆ ಅವ್ರ ಹತ್ರ. ಪರಾಗ್ ಪಾರಿಕ್ ಫ್ಲೆಕ್ಸಿ ಕ್ಯಾಪ್ ಫಂಡ್ ನಲ್ಲಿ ಸುಮಾರು 14-15% ಅಮೆರಿಕನ್ ಎಕ್ಸ್ಪೋಜರ್ ಇದೆ ಈಗಾಗಲೇ. ಅವರ ಮ್ಯೂಚುವಲ್ ಫಂಡ್ ಆ ತರ ಡಿಫೈನ್ ಮಾಡ್ಕೊಂಡಿದ್ರು. ಬಹುಶಃ ಅದು ಒಂದು ರೀಸನ್ ಆ ಮ್ಯೂಚುವಲ್ ಫಂಡ್ ನ ಜನ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ. ಯಾಕೆಂದ್ರೆ ಮ್ಯೂಚುವಲ್ ಫಂಡ್ ಮಾಡಿದಾಗ 100% ಇಂಡಿಯಾ ಫೋಕಸ್ಡ್ ಬದಲು ಒಂದು 15% ಅಮೆರಿಕಾ ಎಕ್ಸ್ಪೋಜರ್ ಸಿಕ್ತು. ಅದು ದೊಡ್ಡ ದೊಡ್ಡ ಕಂಪನಿಗಳಿದೆ ಅವ್ರ ಹತ್ರ, ಮೈಕ್ರೋಸಾಫ್ಟ್, ಗೂಗಲ್ ತರ ಬಹಳ ಏನೋ ಟ್ರಿಲಿಯನ್ ಡಾಲರ್ ಕಂಪನಿಗಳನ್ನ ಅವರು ಆ ಮ್ಯೂಚುವಲ್ ಫಂಡ್ ಅಲ್ಲಿ ಇಟ್ಕೊಂಡಿದ್ದಾರೆ. ಸೊ ಈ ರೀತಿ ಇದೊಂದು ಹೈಬ್ರಿಡ್ ಮಾಡೆಲ್ ನಲ್ಲಿ ಮುಂದಕ್ಕೂ ಹೆಚ್ಚುತ್ತಾ ಹೋಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಖಂಡಿತ ವಿದೇಶಗಳಲ್ಲಿ ಹೂಡಿಕೆ ಮಾಡಕ್ಕೆ ಅವಕಾಶ ಇತ್ತು ಇಟಿಎಫ್ ಮೂಲಕ ಅಥವಾ ಮ್ಯೂಚುವಲ್ ಫಂಡ್ ಮೂಲಕ ಅಂದ್ರೆ ಒಂದು ಸಣ್ಣ ಎಕ್ಸ್ಪೋಜರ್ ಇಟ್ಕೊಳ್ಳೋದು ತಪ್ಪೇನಿಲ್ಲ.
ಓಕೆ ಸರ್, ಈ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಖಂಡಿತ ಮಾತಾಡೋಣ. ಈಗ ಇಟಿಎಫ್ ಗಳಲ್ಲಿ ಹೂಡಿಕೆ ಮಾಡುವಾಗ ಸಾಮಾನ್ಯವಾಗಿ ಹೂಡಿಕೆದಾರರು ಮಾಡೋ ತಪ್ಪುಗಳೇನು? ಇದು ಆಲ್ಮೋಸ್ಟ್ ಲಾಸ್ಟ್ ಕ್ವಶನ್ ನಾ ಬಂದಿದ್ದೀನಿ ಆಗ್ಲೇ.
ಸರ್, ಇದು ತಪ್ಪು ಅಂದ್ರೆ ಅದೇ ಥೀಮ್ ಬಗ್ಗೆನೆ ಮತ್ತೆ ಹೇಳ್ತೀನಿ. ಅದೊಂದು ತಪ್ಪು ಅನ್ನೋಕ್ಕಿಂತಲೂ ಅದ್ ನಮಗ್ ಸರಿ ತಿಳ್ಕೊಳ್ದೆ ನಾವು ಯಾವ್ದೋ ಒಂದು ಪರ್ಟಿಕ್ಯುಲರ್ ಥೀಮ್ ನಲ್ಲೇ ನಮ್ಮ ಎಲ್ಲಾ ಹಣನ ಹಾಕ್ತಾ ಹೋದ್ರೆ ಅಥವಾ ಹೆಚ್ಚಿಗೆ ಹಣನ ಹಾಕ್ತಾ ಹೋಗ್ತಾ ಹೋದ್ರೆ ಅದು ನಮಗೆ ನಮಗ್ ಬೇಕಾದಷ್ಟು ಲಾಭ ಕೊಡದೆ ಇರ್ಬೋದು. ಸೊ ಹಾಗಾಗಿ ಥೀಮ್ ತುಂಬಾ ಚೆನ್ನಾಗಿ ಅರ್ಥ ಆದ್ರೆ ಒಂದಷ್ಟು ಎಕ್ಸ್ಪೋಜರ್ ಅಲ್ಲಿ ತಗೊಳ್ಳಿ. ಆ ಥೀಮ್ ಅರ್ಥ ಆಗಲ್ಲ ಅಥವಾ ಯಾರೋ ಹೇಳ್ತಾರೆ ನಾನು ಮಾಡ್ತೀನಿ ಅಥವಾ ಇನ್ನೆಲ್ಲ ನ್ಯೂಸ್ ಅಲ್ಲಿ ನೋಡದೆ ಮಾಡ್ತೀನಿ ಅನ್ನೋದನ್ನ ಅವಾಯ್ಡ್ ಮಾಡಿ. ನಿಮಗ್ ಚೆನ್ನಾಗಿ ಅರ್ಥ ಆಗೋ ಥೀಮ್ಗಳು, ದೊಡ್ಡ ದೊಡ್ಡ ಥೀಮ್ಗಳು. ಈಗ ಉದಾಹರಣೆಗೆ, ಈಗ ಮತ್ತೆ ಇದು ರೆಕಮೆಂಡೇಶನ್ ಅಲ್ಲ, ಉದಾಹರಣೆಗೆ ರಿಲಯನ್ಸ್ ಇರ್ಬೋದು, HDFC bank ಇರ್ಬೋದು, ICICI bank ಇರ್ಬೋದು, ಅಥವಾ ಇವನ್ ಇನ್ಫೋಸಿಸ್, TCS ತರ ಕಂಪನಿಗಳಿರ್ಬೋದು. ನಮಗ್ ಗೊತ್ತು ಈ ಕಂಪನಿಗಳು ಕಡಿಮೆ ರಿಟರ್ನ್ಸ್ ಕೊಡುತ್ತೋ ಜಾಸ್ತಿ ರಿಟರ್ನ್ಸ್ ಕೊಡುತ್ತೋ ದಿವಾಳಿ ಆಗುವಂತ ಕಂಪನಿಗಳಂತೂ ಅಲ್ಲ ಅನ್ನೋದು ನಮಗ್ ಚೆನ್ನಾಗಿ ಗೊತ್ತಿದೆ. ಸೊ ನೀವು ಹೊಸದಾಗಿ ಹೂಡಿಕೆ ಮಾಡಿ ರಿಸ್ಕ್ ಜಾಸ್ತಿ ತಗೊಳ್ಳೋದು ಬೇಡ ಅಂದಾಗ ಆದಷ್ಟು ಈ ತರ ಲಾರ್ಜ್ ಕ್ಯಾಪ್ ಕಂಪನಿಗಳ ಸುತ್ತ ಕಟ್ಟಿರುವಂತ ಇಟಿಎಫ್ ನಲ್ಲೇ ಹೂಡಿಕೆ ಮಾಡಿ.
ಥೀಮ್ ನ ಅವಾಯ್ಡ್ ಮಾಡಿ. ಥೀಮ್ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದ್ರೆ ಬಹುಶಃ ನಿಮ್ಮ 100 ರೂಪಾಯಿ ಹೂಡಿಕೆನಲ್ಲಿ ಒಂದು 5ರಿಂದ 8 ರೂಪಾಯಿ ಮಾತ್ರ ಆ ಥೀಮ್ ನಲ್ಲಿ ಇಟ್ಕೊಳ್ಳಿ. ನಿಮ್ಗೇನೋ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು, ನಿಮ್ಗೆ ಅದು ವರ್ಕ್ ಆಗುತ್ತೆ ಅಂತ ನಿಮಗೆ ತುಂಬಾ ಗಟ್ ಫೀಲಿಂಗ್ ಇದೆ, ಆದ್ರೆ ಅದಕ್ಕೆ ಡೇಟಾ ಏನು ಇಲ್ಲ, ಅದನ್ನ ನೀವು ಮಾಡಿಯೇನೆ ನೀವು ಅದನ್ನ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಅಂತಿದ್ದಾಗ 100 ರೂಪಾಯಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಇದ್ರೆ 5 ರೂಪಾಯಿ ಹಾಕಿ. ಆ ತರ ಮಾಡಿದಾಗ ನಿಮಗೆ ಲರ್ನಿಂಗ್ಗೂ ಹೆಲ್ಪ್ ಆಗುತ್ತೆ. ನೀವು ಯೋಚನೆ ಮಾಡಿರೋ ರೀತಿ, ನಿಮ್ಮ ಅನಾಲಿಸಿಸ್ ಸರಿಗಿದೆಯಾ ಅನ್ನೋದು ನಿಮಗೆ ವ್ಯಾಲಿಡೇಟ್ ಮಾಡ್ಕೊಳಕ್ಕಾಗತ್ತೆ. ಥೀಮ್ ನಲ್ಲಿ ತುಂಬಾ ಜಾಸ್ತಿ ಹಾಕ್ಬೇಡಿ ಅಂತ ಅಷ್ಟೇ ನಾ ಹೇಳ್ಬೋದು.
ಓಕೆ ಸರ್, ನಾನು ಮುಂದಿನ ಪ್ರಶ್ನೆ ಸಲಹೆಗಳೇನು ಎಂಬುದನ್ನು ಕೇಳಕ್ಕೆ ಹೊರಟಿದ್ದೆ. ನೀವು ಇದ್ರಲ್ಲೇ ಸಲಹೆಗಳು ಕೊಟ್ಟಿದ್ರಿ. ಮತ್ತೇನಾದ್ರೂ ಇದು ಬಿಟ್ಟು ಸಲಹೆಗಳನ್ನ ಕೊಡ್ಬೋದಾ ಯುವಕರಿಗೆ ಅಂತ ಹೊಸ ಹೂಡಿಕೆ?
ಸರ್, ಅದೇ ಖಂಡಿತ ಇಟಿಎಫ್ ಮಾಡೋದು ತಪ್ಪೇನಿಲ್ಲ, ಮ್ಯೂಚುವಲ್ ಫಂಡ್ ಮಾಡೋದು ಸರಿಗೆ ಇರುತ್ತೆ. ಸರಿಯಾದ ಕಾಂಬಿನೇಷನ್ ನೋಡಿ, ಸೇಮ್ ಅದೇ ಥೀಮ್ ನಲ್ಲಿ ಎರಡೂ ಕಡೆ ಮಾಡೋದು ಬೇಡ. ಉದಾಹರಣೆಗೆ ಈಗ ಪ್ರೈವೇಟ್ ಬ್ಯಾಂಕ್ ಒಂದು ಇಟಿಎಫ್ ಅಂತ ಅನ್ಕೊಳ್ಳೋಣ. ನಾನು ಪ್ರೈವೇಟ್ ಬ್ಯಾಂಕ್ ETF ಮಾಡ್ತೀನಿ, ಪ್ರೈವೇಟ್ ಬ್ಯಾಂಕ್ ಮ್ಯೂಚುವಲ್ ಫಂಡ್ ಮಾಡ್ತೀನಿ ಅಂದ್ರೆ ಬಹುಶಃ ನಮ್ಗೇನು ಡಿಫ್ರೆನ್ಸ್ ಇಲ್ಲ ಅಲ್ಲಿ. ಅದೇ ಕಾನ್ಸೆಪ್ಟ್ ನಲ್ಲಿ ಎರಡೂ ಕಡೆ ಮಾಡೋದ್ರಿಂದ ನಮ್ಗೇನ್ ದೊಡ್ಡ ಆಲ್ಫಾ ಜನರೇಷನ್ ಆಗಲ್ಲ. ಸೊ ಉದಾಹರಣೆಗೆ ತಗೋಬೇಕಂದ್ರೆ ಪ್ರೈವೇಟ್ ಬ್ಯಾಂಕ್ ಇಟಿಎಫ್ ಮಾಡ್ತೀನಿ ಅಥವಾ ಗೋಲ್ಡ್ ಇಟಿಎಫ್ ಮಾಡ್ತೀನಿ, ನಂಗೆ ಅದು ಕಂಫರ್ಟಬಲ್ ಇರುತ್ತೆ. ಆದ್ರೆ ಮ್ಯೂಚುವಲ್ ಫಂಡ್ ನಲ್ಲಿ ನಾನು ಒಟ್ಟಾರೆ ಫಿನಾನ್ಷಿಯಲ್ ಸರ್ವಿಸಸ್ ಮಾಡ್ತೀನಿ ಅಂತ ಅನ್ಕೊಂಡ್ರೆ ಅವಾಗ ನಿಮಗೆ ಡೈವರ್ಸಿಫಿಕೇಶನ್ ಕೂಡ ಹೆಲ್ಪ್ ಆಗುತ್ತೆ. So ETF plus mutual fund ಎರಡೂ ಸೇರಿಸಿ ನಮ್ಮ ಡೈವರ್ಸಿಫಿಕೇಶನ್ ಸ್ಟ್ರಾಟಜಿ ಕೂಡ ಡಿಫೈನ್ ಮಾಡ್ಕೊಂಡ್ರೆ ನಾವು ಸರಿಯಾಗಿ ಕವರ್ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ.
ಓಕೆ ಸರ್, ಇಟಿಎಫ್ ಬಗ್ಗೆ ಬಹಳಷ್ಟು ವಿಷಯಗಳನ್ನ ನಮಗೆ ಕಲ್ಸ್ಕೊಟ್ರಿ, ನಮಗೆ ತಿಳಿಸ್ಕೊಟ್ರಿ. ಯಾಕಂದ್ರೆ ನನಗೂ ಕೂಡ ಇಟಿಎಫ್ ಹೊಸ ವಿಷಯ ಆಗಿತ್ತು. ಮ್ಯೂಚುವಲ್ ಫಂಡ್ ಮತ್ತೆ ಶೇರ್ ಮಾರ್ಕೆಟ್ ಬಗ್ಗೆ ಸ್ವಲ್ಪ ಗೊತ್ತಿತ್ತು. ಇಟಿಎಫ್ ಬಗ್ಗೆ ಇವತ್ತು ಬಹಳಷ್ಟು ವಿಷಯಗಳನ್ನ ನಾನು ಕೂಡ ಕಲ್ತೆ, ನಮ್ಮ ವೀಕ್ಷಕರು ಕೂಡ ಕಲ್ತ್ರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳನ್ನ ನಿಮ್ ಜೊತೆ ನಾನು ಮಾಡಲು ಬಯಸ್ತೀನಿ ಸರ್. ಧನ್ಯವಾದ ಸರ್.
ಖಂಡಿತ. ನಮಸ್ಕಾರ ಸರ್, ಧನ್ಯವಾದಗಳು.
ವೀಕ್ಷಕರೇ, ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ET Kannada YouTube channel ಅನ್ನ ನೋಡ್ತಾ ಇರಿ. ಮುಂದಿನ ಮತ್ತೊಂದು ವಿಡಿಯೋ ಜೊತೆ ನಾವು ಮುಂದೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದ.